ನಮಸ್ಕಾರ, ಟಿ ಟ್ವೆಂಟಿ ವಿಶ್ವಕಪ್ ಫೀವರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಹೇಮಕುಮಾರ್. ನಾಳೆ ಹೈ ವೋಲ್ಟೇಜ್ ಕದನ ನಡೆಯುತ್ತೆ, ಸೆಮಿಫೈನಲ್ ಕದನ. ಸೊ ಈ ಹೋರಾಟದಲ್ಲಿ ಗೆಲುವು ಯಾರಿಗೆ ಅಂತೇಳಿ ಟೀಮ್ ಇಂಡಿಯಾ ಹಾಗೂ ಇಂಗ್ಲೆಂಡ್ ನಡುವೆ ನಡೀತಾ ಇರುವಂಥ ಹೈ ವೋಲ್ಟೇಜ್ ಕದನ ನಾಳೆ ಆರಂಭ ಆಗತ್ತೆ. ನಾಳೆ ಸೆಮಿಫೈನಲ್ ಯಾರು ಗೆಲ್ತಾರೋ ಅವರು ನೇರವಾಗಿ ಫೈನಲ್ಗೆ ಪ್ರವೇಶ ಮಾಡ್ತಾರೆ. ಸೊ ಹಾಗಾಗಿ ಇಂಗ್ಲೆಂಡ್ ಮತ್ತು ಟೀಮ್ ಇಂಡಿಯಾ ಯಾವ ರೀತಿಯಾಗಿ ಇರುತ್ತೆ, ಪ್ಲೇಯಿಂಗ್ ಲೆವೆನ್ ಹೇಗಿರುತ್ತೆ, ಜೊತೆಗೆ ಪಿಚ್ ರಿಪೋರ್ಟ್ ಏನು ಹೇಳುತ್ತೆ, ಅದರ ಜೊತೆಗೆ ಬಹಳ ಮುಖ್ಯವಾಗಿ ನಾಲ್ಕು ತಂಡಗಳು ಈಗಾಗಲೇ ಸೆಮಿಫೈನಲ್ ಪ್ರವೇಶ ಮಾಡಿರುವಂಥ ಹಿನ್ನೆಲೆಯಲ್ಲಿ ಆ ಎಲ್ಲ ಟೀಮ್ ಯಾವ ರೀತಿಯಾಗಿ ಇರುತ್ತೆ, ಪ್ರಮುಖವಾಗಿ ಇಂಡಿಯಾ ಜೊತೆಗೆ ಫೈನಲ್ ಬರುವಂಥ ಟೀಮ್ ಯಾವುದಾಗತ್ತೆ, ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದಕ್ಕೆ ನನ್ನ ಜೊತೆಗೆ ನನ್ನ ಸಹೋದ್ಯೋಗಿಗಳು ಜಾಯ್ನ್ ಆಗಿದ್ದಾರೆ. ನಾನು ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಮಂಜು, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ. ಪಾಟೀಲ್ರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Hi sir, hi.
S ಮಂಜು, ಈಗಾಗಲೇ ಟೀಮ್ ಇಂಡಿಯಾ ಈಸಿಯಾಗಿ ಸೆಮಿಫೈನಲ್ಗೆ ಪ್ರವೇಶ ಮಾಡಿದೆ. ಬಟ್ ಈ ಈಗ ಇರುವಂಥದ್ದು ನಿಜವಾದ ಚಾಲೆಂಜ್. ಯಾಕೆಂದರೆ ಕಳೆದ ಬಾರಿ ಕೂಡ ನಮಗೆ ಟಕ್ಕರ್ ಕೊಟ್ಟಿರುವಂಥ ಟೀಮ್ ಅದು ಇಂಗ್ಲೆಂಡೇ. ಸೊ ಹಾಗಾಗಿ ಈ ಬಾರಿಯೂ ಕೂಡ ಚಾಲೆಂಜ್ ಅಂತೂ ಇದ್ದೇ ಇರುತ್ತೆ ಟೀಮ್ ಇಂಡಿಯಾ. ಯಾಕೆಂದರೆ ನಾವು ಎಡೋದು ಇಲ್ಲೇ ಇಂಥ ಟೈಮಲ್ಲೇ ಸೆಮಿಫೈನಲ್ಸ್ ಫೈನಲ್ ಅಂತ ಹೇಳಿದಾಗ ಎಲ್ಲೋ ಒಂದು ಕಡೆ ಟೀಮ್ ಇಂಡಿಯಾಗೆ ಏನೋ ಒಂದು ಮಿಸ್ ಆಗಿಬಿಡುತ್ತೆ. ಸೊ ಹೇಗಿರ್ಬೋದು, ಈಗ ಹೇಗಿದೆ?
ಹೌದು ಸರ್, ನೀವು ಹೇಳ್ದಂಗೆ ನಮ್ದು ಹೆಂಗೆ ಅಂತಂದರೆ ಎಲ್ಲ ಕ್ಲೀನಾಗೇ ಬ ಬರುತ್ತೆ. ಏನಿದೆ ಎಲ್ಲ ಮ್ಯಾಚಲ್ಲಿ ಗೆದ್ಕೊಂತಾನೇ ಬರುತ್ತೆ. ಕೊನೆ ಟೈಮಲ್ಲಿ ನೀವು ಹೇಳ್ದಂಗೆ ಸೆಮಿಫೈನಲ್ ಫೈನಲಲ್ಲಿ ಮಾತ್ರ ಎಡವೋದು. ಯಾಕಂದರೆ ಅದು ಮೇಜರಾಗಿ ಒಂದು ಸ್ಟೆಪ್ ಇರುತ್ತೆ. ಸೊ ಅಲ್ಲಿ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಕ್ಯಾಪ್ಟನನ್ನು ಕೂಡಿಸ್ಕೊಂಡು, ಕೋಚರ್ನ ಕೂಡಿಸ್ಕೊಂಡು ಏನು ಮಾಡೋದು, ಪ್ಲೇಯರ್ಸ್ಗಳು ಕ್ಯಾಪ್ಟನ್ ಮಾತುಗಳನ್ನ, ಸೀನಿಯರ್ ಕ್ರಿಕೆಟರ್ ಮಾತುಗಳನ್ನ ಕೇಳಬೇಕು. ಸೊ ಹೆಂಗೆ ಗೆದ್ಬಿಟ್ಟಿದ್ದೀವಿ ನಾವು, ಆಲ್ರೆಡಿ ಸೆಮಿಫೈನಲ್ ಇದ್ದೀವಿ, ಫೈನಲ್ ಹೋಗ್ಬಿಡ್ತೀವಿ ಅನ್ನೋ ಒಂದು ಇದು ಬೇಡ. ಯಾಕಂದರೆ ಸಣ್ಣ ತಪ್ಪುಗಳ ತಪ್ಪುಗಳನ್ನ ತಿದ್ಕೊಂಡು ನೆಕ್ಸ್ಟ್ ಏನು ಮಾಡಬೇಕು, ನೆಕ್ಸ್ಟ್ ಯಾವ ಥರ ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋದು ಫಸ್ಟು ಅವ್ರ ಮೈಂಡಲ್ಲಿ ಓಡಬೇಕು. ಸೊ ಅದು ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರೋದು ಇಂಡಿಯನ್ ಟೀಮು. ಸೊ ಈಗ ಆಲ್ರೆಡಿ ವರ್ಲ್ಡ್ ಕಪ್ಪಲ್ಲೂ ಫಿಫ್ಟಿ ಫಿಫ್ಟಿ ವರ್ಲ್ಡ್ ಕಪ್ಪಲ್ಲಿ ನೋಡಿದ್ವಿ, ಹೋದ ಸೀಸನ್ಗಳು ನೋಡಿದ್ವಿ, ಯಾವುದೇ ಮ್ಯಾಚ್ ಸೋಲ್ದೆ ಫೈನಲಲ್ಲಿ ಹೋಗಿ ಫೈನಲಲ್ಲಿ ಆಸ್ಟ್ರೇಲಿಯಾ ಮೇಲೆ ಸೋತರು. ಸೊ ಅಲ್ಲಿ ಕೆಲವೊಂದು ಬದಲಾವಣೆಗಳು ಮಾಡ್ಕೊಂಬೇಕಿತ್ತು. ಎಲ್ಲ ವೀಕ್ಷಕರು ಹೇಳೋದೊಂದೇ, ರಿಕ್ಕಿ ಪಾಂಟಿಂಗಿಂದ ಹಿಡಿದು ಸಚಿನ್ ತೆಂಡೂಲ್ಕರ್ಯಿಂದ ಹಿಡಿದು ಎಲ್ಲರೂ ಹೇಳೋದೊಂದೇ. ಸೊ ಒಂದು ಯಾವುದಾದ್ರೂ ಮ್ಯಾಚಲ್ಲಿ ಅಂದರೆ ಆ ಅವತ್ತಿನ ಮ್ಯಾಚಲ್ಲಿ ಹೇಳೋದು ಸೋತಿದ್ರೆ ಒಂದು ತಪ್ಪುಗಳು ಕಾಣೋದು ಇಂಡಿಯನ್ ಟೀಮಿಗೆ, ಇಂಡಿಯನ್ ಪ್ಲೇಯರ್ಸ್ಗಳಿಗೆ. ಸೊ ಆ ಒಂದು ತಪ್ಪು ಈ ಒಂದು ಸಿ ಟಿ ಟ್ವೆಂಟಿ ಸೀರೀಸಲ್ಲಿ ಆಗ್ಬಾರ್ದು.
ಈಗ ಹಂಗೆ ಆಗಿದೆಯಲ್ಲ, ಈಗ ಸೆಮಿಫೈನಲ್ಗೆ ಸೋತ್ರೆ ಮನೆಗೆ ಹೋಗ್ತಾರಲ್ಲ.
ಯಾಕಂದರೆ ಸೊ ಎರಡು ಸಾವಿರದ ಏಳರಲ್ಲಿ ನಾವು ಕಪ್ ಗೆದ್ದಿರೋದು, ಅಲ್ಲಿದ್ದ ಇಲ್ಲಿವರೆಗೂ ನಮ್ಮದು ಟಿ ಟ್ವೆಂಟಿ ರ್ಯಾಂಕಿಂಗ್.
ಅಲ್ಲ, ಇಲ್ಲಿ ಸೋಲಂಗಿಲ್ಲಲ್ಲ ನೀವು, ಸೆಮಿಫೈನಲ್ ಸೋತ್ರೆ ಮನೆಗೆ ಅಲ್ವಾ?
ಸೊ ಹೌದು ಹೌದು ಈಗ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಒಂದೇ ಸಲ ಗೆದ್ದಿರೋದು. ಸೊ ಎಲ್ಲ ಒಂದು ನಾವು ಹೆಂಗೆ ಅಂತಂದರೆ ನಮ್ಮದು ಎಲ್ಲ ಟೀಮಲ್ಲಿ ನೋಡಿದ್ರೆ ಏ ಇಂಡಿಯಾ ಒಂದು ಬಲಾಢ್ಯ ತಂಡ, ಒಂದು ಸ್ಟ್ರಾಂಗ್ ಟೀಮು, ಅದು ಕಾಂಪಿಟೇಟರ್ ಯಾರೂ ಇಲ್ಲ ಅಂಥ ಒಂದು ಟೀಮ್ನೇ ಎರಡು ಸಾವಿರ ಒಂದೇ ಸಲ ಕಪ್ ಗೆದ್ದಿರೋದು. ಸೊ ಅಲ್ಲಿದ್ದ ಇಲ್ಲಿವರೆಗೂ ಯಾವುದೇ ಕಪ್ ಗೆದ್ದಿಲ್ಲ. ಈ ಒಂದು ಕಪ್ ಗೆಲ್ಲಬೇಕು ಅಂದರೆ ಫಸ್ಟ್ ಆಫ್ ಆಲ್ ಎಕ್ಸಿಕ್ಯೂಟಿವ್ ಚೆನ್ನಾಗಿರಬೇಕು ಅಂತ ಹೇಳ್ತೀನಿ.
ಪಾಟೀಲ್ರೆ, ಈಗ ನಾಳೆ ಹೈ ವೋಲ್ಟೇಜ್ ಕದನ ಇರುತ್ತೆ ಇಂಗ್ಲೆಂಡ್ ಮತ್ತು ಇಂಡಿಯಾ ನಡುವೆ.
ಹೌದು
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೀನಾಯ ಸೋಲಾಗತ್ತೆ ಭಾರತಕ್ಕೆ. ಸೊ ಈಗ ಒಂದು ಒಳ್ಳೆಯ ಅವಕಾಶ ಭಾರತಕ್ಕೆ ಆ ರಿವೆಂಜ್ ತೆಗೆದುಕೊಳ್ಳೋದಕ್ಕೆ.
ರಿವೆಂಜ್ ಎಲ್ಲ ಟೀಮ್ ಜೊತೆಗೂ ನಾವು ತಗೊಂಡಿದ್ದೀವಿ, ಇವ್ರ ಜೊತೆಗೂ ತಗೋತೀವಿ, ಡೌಟೇ ಇಲ್ಲ. ಆಸ್ಟ್ರೇಲಿಯಾನ ಹೊರಗಡೆ ಹಾಕಬೇಕು ಅಂತ ಪಕ್ಕಾ ಪ್ಲ್ಯಾನ್ ಮಾಡಿದ್ವಿ, ಅದೇ ಥರನೇ ಹೊರಗಡೆ ಹೋಯಿತು. ಒಂದು ಬಾ
ಬಾಯಿಗೆ ಬೀಜ ಬರ್ಸಿದ್ರಲ್ಲ,
ಒಂದು ಏನು ಅಂತಂದರೆ ಅಫ್ಘಾನಿಸ್ತಾನ ಬಂದಿದೆಯಲ್ಲ ಸೆಮಿಫೈನಲ್ಗೆ, ಅದು ಖುಷಿ ಇದೆ. ಅದ್ರ ಜೊತೆಗೆ ಭಾರತ ಇರೋದು ಇನ್ನೂ ಡಬಲ್ ಖುಷಿ. ಭಾರತದ ಈಗಿನ ಸ್ಥಿತಿಯನ್ನು ನೋಡಿದರೆ ಎಲ್ಲರೂ ಕೂಡ ಫಾರ್ಮ್ನಲ್ಲಿದ್ದಾರೆ. ವಿರಾಟ್ ಕೊಹ್ಲಿ ಅವ್ರನ್ನ ಹೊರತುಪಡಿಸಿ ಅಂತ ಕೆಲವೊಬ್ರು ಅಂತ ಇದ್ದಾರೆ. ಬಟ್ ಎರಡು ಮ್ಯಾಚಲ್ಲಿ ಆಡಿದ್ದಾರೆ ಅವರು. ತರ್ಟಿ ಪ್ಲಸ್ ರನ್ನು ನಿಮಗೆ ಟಿ ಟ್ವೆಂಟಿಲಿ the best score, no doubt. ಒಂದು ಕಡೆ ಇನ್ನೊಂದು ಮ್ಯಾಚಲ್ಲಿ ಟ್ವೆಂಟಿ ಫೋರು ಆಡಿದ್ದಾರೆ. ಓ ಓಕೆ, ಕೆಲವೊಬ್ರು ಹೇಳ್ತಾ ಇದ್ದಾರೆ ಏನಪ್ಪ ಅಮೇರಿಕಾದಲ್ಲಿ ಓಕೆ ಪಿಚ್ ಚೆನ್ನಾಗಿರಲಿಲ್ಲ, ಬ್ಯಾಟಿಂಗ್ ಫ್ರೆಂಡ್ಲಿ ಇರಲಿಲ್ಲ, ಅಲ್ಲಿ ಆಡಲಿಲ್ಲ, ಓಕೆ, ಬಟ್ ಏನಾಗಿದೆ ವೆಸ್ಟ್ ಇಂಡೀಸ್ನಲ್ಲಿ ಅಂತ ಹೇಳಿ. ಬಟ್ ಬಿಗ್ ಮ್ಯಾನ್ ಬಿಗ್ ಮ್ಯಾಚಲ್ಲೇ ಆಡ್ತಾರೆ ಅನ್ನುವಂಥದ್ದು ಒಂದು ಭರವಸೆ ಅಂತೂ ಇದೆ. ಇಂತಹ ಪ್ರೆಷರ್ ಹ್ಯಾಂಡಲ್ ಮಾಡುವಂಥದ್ದನ್ನು ಭಾರತೀಯ ಟೀಮ್ಗೆ ಏನು ಕಲಿಸ್ಕೊಡುವಂಥ ಅವಶ್ಯಕತೆ ಇಲ್ಲ. ಇಂಥದ್ದನ್ನು ತುಂಬ ಸರಿ ಆಡಿಬಿಟ್ಟಿದ್ದೀವಿ, ಭಾಳ ಸಲ ಸೋತಿದ್ದೀವಿ. ಸೋತಿದ್ರಲ್ಲಿ ಪಾಠವನ್ನು ಕಲ್ತಿದ್ದೇ ಜಾಸ್ತಿ ಅಂತ ನಾನು ಅನ್ಕೋತೀನಿ. ರೋಹಿತ್ ಶರ್ಮಾ ಅವರ ನಾಯಕತ್ವದಲ್ಲಿ ಈಗಿರುವಂಥ ಯಂಗ್ ಟೈಗರ್ಸ್ ಏನಿದಾರಲ್ಲ, ಈ ಒಂದು ವಿಶ್ವಕಪ್ನ ಗೆಲ್ಲುವಂಥ ನೆಚ್ಚಿನ ತಂಡ ಅಂತ ಇಡೀ ಎಲ್ಲ ವಿಶ್ವವೇ ಕೊಂಡಾಡ್ತಾ ಇದೆ, ಅದರಲ್ಲಂತೂ ಡೌಟೇ ಇಲ್ಲ. ಬಟ್ ಒಂದು ಮೈನಸ್ಗಳು ಕಾಣಿಸ್ತಾ ಇದೆ, ಅದೂ ಕೂಡ ಡೌಟ್ ಇದೆ. ಇನ್ನೊಂದೇನು ಗೊತ್ತಾ, ಇಂಗ್ಲೆಂಡ್ ಜೊತೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಹೀನಾಯವಾಗಿ ಸೋತಿದ್ವಿ. ಅದು ಹೆಂಗೆ ಗೊತ್ತಾ, ನಾವು ನೂರ ಅರವತ್ತೊಂಬತ್ತು ಹೊಡೆದಿದ್ವಿ, ಅವರು ಒಂದೂ ವಿಕೆಟ್ನ ಕಳೆದುಕೊಳ್ಳದೆ ಚೆಚ್ಚಿ ಬಿಸಾಕ್ಬಿಟ್ಟಿದ್ರು. ಅದು ಹದಿನಾರು ಓವರಲ್ಲಿ. ಇದೇ ಬಟ್ಲರ್ ಅವರಿದ್ದರು, ಹ್ಯಾರಿ ಬ್ರೂಕ್ ಇನ್ನೊಬ್ಬ ಆಟಗಾರ ಇದ್ದರು. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಅವ್ರ ವಿರುದ್ಧ ನಾವು ಸೇಡ್ ತೀರಿಸ್ಕೊಳ್ಳದೆ ಇರ್ತೀವ? ಪಕ್ಕಾ ತೀರಿಸ್ಕೊಳ್ತೀವಿ. ಯಾಕಂದರೆ ಪಾಕಿಸ್ತಾನ ಜೊತೆಗೆ ಸೇಡಿನ ಪಂದ್ಯ ಇತ್ತು,
ಈಗ ಒತ್ತಡ ಪ್ರೆಷರ್ ಇರೋದು ಟೀಮ್ ಇಂಡಿಯಾಗೆ. ಅವ್ರದ್ದು ಏನು ಅನ್ಕೋತಾರೆ, ಕಳೆದ ಬಾರಿ ಹೊಡೆದಿದ್ದೀವಿ, ಈ ಬಾರಿಯೂ ಕೂಡ ನಾವು ಹೊಡಿತೀವಿ ಅನ್ನೋದು ಕಾನ್ಫಿಡೆಂಟ್ ಇರುತ್ತೆ ಅವರಿಗೆ.
ಏನೂ ಇಲ್ಲ ನೋಡಿ. ಲಾಸ್ಟ್ ನೀವು ಎರಡು ವರ್ಷದ ಹಿಂದಿನ ಕಥೆನ ತೊಗೊಂಬಂದು ಈಗ ಇಡೋದಕ್ಕಾಗಲ್ಲ. ನಾವು ನೋಡಿ ವಿಶ್ವಕಪ್ನಲ್ಲಿ ಒಂದು ಸರಿನೂ ಪಾಕಿಸ್ತಾನ ಜೊತೆಗೆ ಸೋತಿರಲಿಲ್ಲ, ಸೋತ್ವಿ ತಾನೆ. ಇತಿಹಾಸ ಅನ್ನೋದು ಆಗಿನ ಮೂಮೆಂಟಿಗೆ ನಮಗೆ ಆತ್ಮಸ್ಥೈರ್ಯ ಕೊಡ್ಬೋದು, ಬಟ್ ಅವತ್ತಿನ ಆಟಕ್ಕೆ ಅದು ಕನ್ಸಿಡರ್ ಆಗೋದಿಲ್ಲ, ನನ್ನ ಪ್ರಕಾರ ಆಗೋದಿಲ್ಲ. ಆತ್ಮವಿಶ್ವಾಸ ಕೊಡುತ್ತೆ, ಇವ್ರ ಜೊತೆ ನಾವು ಸೋತಿಲ್ಲ ಅನ್ನೋದು. ಅವ್ರಿಗೂ ಇರುತ್ತೆ, ಏ ಇವ್ರ ಜೊತೆ ಒಂದು ಸರಿ ನಾವು ಗೆದ್ದಿಲ್ವಲ್ಲ ಅಂತ ಹೇಳಿ. ಬಟ್ ಇತಿಹಾಸ ಹಾಗೆ ಲೈಫ್ ಟೈಮ್ ಇರುತ್ತೆ, ಚೇಂಜ್ ಆಗಲೇಬೇಕು ತಾನೆ. ಹಾಗೆ ಇಲ್ಲೂ ಕೂಡ ಇತಿಹಾಸವನ್ನು ಬದಲಿಸುವಂಥ ಶಕ್ತಿ ಭಾರತಕ್ಕಿದೆ. ಭಾರತದಲ್ಲಿ ಯಾರು ಫಾರ್ಮ್ನಲ್ಲಿಲ್ಲ ಹುಡುಕ್ತಾ ಹೋದರೆ ಕೊಹ್ಲಿನ ಬಿಟ್ಟರೆ ಓಕೆ, ನಾನು ಕೊಹ್ಲಿದ ಆವಾಗಲೇ ಹೇಳಿದೆ ಎರಡು ಮ್ಯಾಚ್ ಅವರಿಂದನೇ ಬಂದಿದೆ, ಎಲ್ಲರೂ ಕೂಡ ಫಾರ್ಮ್ನಲ್ಲಿದ್ದಾರೆ. ರೋಹಿತ್ ಶರ್ಮಾ ಕಂಬ್ಯಾಕ್ ಆದರು, ಸೂರ್ಯ ಒಳ್ಳೆ ಚ ಒಳ್ಳೆ ಬ್ಯಾಟಿಂಗ್ನ ಮಾಡ್ತಾ ಇದ್ದಾರೆ. ಮಧ್ಯಮ ಕ್ರಮಾಂಕದಲ್ಲಿ ದುಬೆ ಒಂದು ಎರಡು ಮ್ಯಾಚ್ ಚೆನ್ನಾಗಿ ಆಡಿದ್ದಾರೆ. ಆಮೇಲೆ ಹಾರ್ದಿಕ್ ಪಾಂಡ್ಯ ಅಂತೂ ಪ್ರತಿ ಮ್ಯಾಚ್ ಆಡ್ತಾ ಇದ್ದಾರೆ. ವಿದೇಶಿ ಪಿಚ್ಗಳಲ್ಲಿ ಅವ್ರ ಆಟವನ್ನು ಕದರ್ನ ತೋರಿಸ್ತಾನೆ ಇದ್ದಾರೆ ಇವರು ನಮ್ಮ ವಿಕೆಟ್ ಕೀಪರು. ಆಮೇಲೆ ಬಾಲಿಂಗ್ನಲ್ಲಂತೂ ಕಮಾಲ್ ಮಾಡ್ತಾ ಇದ್ದಾರೆ. ಒಂದು ಲೆಕ್ಕಾಚಾರದಲ್ಲಿ ಈ ಒಂದು ವಿಶ್ವಕಪ್ನ ಏನಾದರೂ ಸೋಲ್ತ್ವಿ ಅಂತ ತಿಳ್ಕೊಳ್ಳಿ, ಅಕಸ್ಮಾತಾಗಿ ನಾವು ಹೋಗ್ಲಿಲ್ಲಪ್ಪ, ವಿಶ್ವಕಪ್ನ ಗೆಲ್ಲೋ ಅರ್ಹತೆನೇ ಇಲ್ಲ ಅಂತ ಅನ್ಕೊಂಬಿಡಿ. ಇಷ್ಟೊಳ್ಳೆ ಟೀಮ್ ಇದ್ದು ನಾವು ಗೆಲ್ಲಿಲ್ಲ ಅಂತಂದರೆ ಮತ್ತೆ ಇನ್ನೇನು. ಲಾಸ್ಟ್ ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಲ್ಡ್ ಕಪ್ಪಲ್ಲೂ ಫೈನಲ್ ಬಂದು ಸೋತಿದ್ದೀವಿ, ಇಲ್ಲ ಅಂತ ಹೇಳಲ್ಲ. ಅವಾಗಲೂ ತುಂಬ ಒಳ್ಳೆ ಟೀಮ್ ಇತ್ತು. ಅವಾಗ ಏನಾಗಿಬಿಡುತ್ತೆ, ಏನಿದು ಇಂಥ ತಂಡ ಇದ್ದು ಒಂದು ಬ್ಯಾಡ್ ಡೇಗೆ ನಾವು ಕಳ್ಕೊಂಡ್ಬಿಟ್ಟವಲ್ಲ ಅಂತ ಅನ್ನಿಸ್ತಾ ಇದೆ. ಬಟ್ ಈ ಸರಿ ಆ ಬ್ಯಾಡ್ ಡೇ ನಮಗೆ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ. ಪಿಚ್ಗಳನ್ನೆಲ್ಲ ತುಂಬ ಚೆನ್ನಾಗಿ ಹರ್ಕೊಂಡಿದ್ದಾರೆ. ಆ ಗಯಾನದಲ್ಲಿ ಮುಂದಿನ ಪ ಪಂದ್ಯ ಇರೋದ್ರಿಂದ ಅದನ್ನು ಕೂಡ ತುಂಬ ಚೆನ್ನಾಗಿ ಅರ್ಥಕೊಂಡಿದ್ದಾರೆ ಭಾರತೀಯರು. ಇಂಗ್ಲೆಂಡ್ಗೆ ಒಂದು ಸ್ವಲ್ಪ ಬೌನ್ಸಿ ಟ್ರ್ಯಾಕ್ಗಳು ಹೆಚ್ಚಿಗೆ ಒಂದು ಸ್ವಲ್ಪ ಇಷ್ಟ ಆಗುತ್ತೆ ಮತ್ತು ಅದನ್ನು ತುಂಬ ಚೆನ್ನಾಗಿ ಆಡ್ತಾರೆ. ಬಟ್ ಇಂಥ ಪಿಚ್ಗಳಲ್ಲಿ ಅವ್ರಿಗೆ ಒಂದು ಸ್ವಲ್ಪ ಮೈನಸ್ಗಳೇ ಜಾಸ್ತಿ. ಮೈನಸ್ಗಳು ಅವರಲ್ಲಿ ಏನೇನಿದೆ ಅನ್ನೋದನ್ನು ಹೇಳ್ತೀನಿ ಆಮೇಲೆ. ಬಟ್ ಇವತ್ತು ನಾನು ಇವತ್ತು ಕಣ್ಮುಂದೆ ಇರೋದು ಪೇಪರ್ ವೈಸ್ ನೋಡಿ ಅಥವಾ ಟೀಮ್ ವೈಸ್ ನೋಡಿ ಅಥವಾ ದೊಡ್ಡ ದೊಡ್ಡ ಆಟಗಾರರು ಆ ಹೇಳಿಕೆ ಕೊಟ್ಟಿರೋದನ್ನ ನೋಡಿದರೆ ಭಾರತ ತುಂಬ ದೊಡ್ಡ ಮೇಲುಗೈ ಸಾಧಿಸಿದೆ ಈಗ.
ಹಾಗಾದರೆ ಪ್ರಮುಖವಾಗಿ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಈ ಸೆಮೀಸ್ ಹಾದಿ ಯಾವ ರೀತಿಯಾಗಿ ಬಂದಿದೆ ಅದನ್ನು ಕೂಡ ನಾವು ನೋಡಲೇಬೇಕಾಗುತ್ತೆ. ಯಾಕಂದರೆ ಸೆಮಿಫೈನಲ್ ಅಂತ ಹೇಳಿದಾಗ ಈ ಸೆಮಿಫೈನಲ್ ಹಾದಿಯನ್ನು ನಾವು ನೋಡಲೇಬೇಕಾಗತ್ತೆ. ಯಾಕಂದರೆ ಸೋತವರು ನೇರವಾಗಿ ಮನೆಗೆ ಹೋಗ್ತಾರೆ, ಹಾಗಾಗಿ ಭಾಳ ಅಂದರೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹೌದು, ಭಾರತ ನೋಡಿ ಒಂದು ಮ್ಯಾಚ್ಗೆ ಸೋತೇ ಇಲ್ಲ. ಅದು ಏಳು ಬೀಳುಗಳನ್ನು ಏನು ಕಂಡೇ ಇಲ್ಲ. ಭಾರತ ಅಜೇಯ ಓಟವನ್ನು ಮುಂದುವರಿಸ್ಕೊಂಡೇ ಬಂದಿದೆ. ನಾಳೆ ರಾತ್ರಿ ಎಂಟು ಗಂಟೆಗೆ ಈ ಒಂದು ಮ್ಯಾಚ್ ನಡೆಯುತ್ತೆ. ಅಲ್ಲಿ ನಮಗೆ ಎಂಟು ಗಂಟೆ ಅಂದರೆ ಬೆಳಗ್ಗೆ ಅಲ್ಲಿ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ. ಇಂಗ್ಲೆಂಡ್ ಕೂಡ ಹಾಗೆ. ಕೆಲವೊಂದು ನೋಡಿ, ಆ ಮೊದಲ ಸುತ್ತಿನ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಏನಾದರೂ ಸ್ಕಾಟ್ಲ್ಯಾಂಡ್ ಹೋಗೋದಕ್ಕೆ ದಾರಿ ಮಾಡಿಕೊಟ್ಟಿದ್ರೆ ಇವತ್ತು ಇವ್ರು ಇರ್ತಿರ್ಲಿಲ್ಲ ಇಲ್ಲಿ ಇಂಗ್ಲೆಂಡ್ದವರು. ಬಟ್ ಒಂದು ಒಳ್ಳೆ ಫೈಟ್ ಅಂತೂ ಆಗುತ್ತೆ ನೋಡಿ. ಸೆಮಿಫೈನಲ್ ಫೈನಲ್ ಹೆಂಗಿರ್ಬೇಕು ಅಂದರೆ, ಹೌದೌದು.
ಮ್ಯಾಜಿಕ್ ಮಾಡ್ಕೊಂಡು ಇಲ್ಲಿ ತನಕ ಬಂದಿರೋದು ಇಂಗ್ಲೆಂಡು.
ಬಟ್ ಏ ಇದರಲ್ಲಿ ಸೂಪರ್ ಏಟಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ.
ಹೌದು.
ಬಟ್ ಮೊದಲ ಸುತ್ತಿನಲ್ಲಿ ಒಂದು ಸ್ವಲ್ಪ ಏಳು ಬೀಳು ಕಂಡ್ರು ಅವರು. ಬಟ್ ಭಾರತ ಹಾಗಿಲ್ಲ, ಫುಲ್ ಮೇಲುಗೈಯೇ ಸಾಧಿಸ್ತಾ ಹೋಗಿದೆ. ಹಾಗಂತ ಹೇಳಿ ಕೆಲವೊಂದು ಸರಿ ಬ್ಯಾಟಿಂಗ್ನಲ್ಲಿ ಏಳು ಬೀಳು ಕಂಡಿದೆ. ಪಾಕಿಸ್ತಾನದಲ್ಲಿ ಸೋಲುವಂಥ ಮ್ಯಾಚನ್ನೇ ನಾವು ಗೆದ್ವಿ. ಅದಾದ ನಂತರ ಒಂದು ಸ್ವಲ್ಪ ಆಸ್ಟ್ರೇಲಿಯಾ ಜೊತೆಗೆ ಬಿಗ್ ವಿನ್ ಸಾಧಿಸಿದ್ವಿ. ನೋಡಿ, ಬ್ಯಾಟಿಂಗ್ನಲ್ಲೂ ವೈಭವ ಇದೆ ನಮ್ಮದು, ಬೌಲಿಂಗ್ನಲ್ಲೂ ವೈಭವ ಇದೆ. ಆಲ್ರೌಂಡರ್ ಆಟಗಾರರೆಲ್ಲರೂ ಕೈ ಹಿಡಿದಿದ್ದಾರೆ. ಈ ಎರಡು ತಂಡಗಳ ನಡುವೆ ಒಂದು ಫೈಟ್ ಅಂತೂ ನಡೆಯುತ್ತೆ. ಸಾಲ್ಟ್ ಒಳ್ಳೆ ಫಾರ್ಮಲ್ಲಿದ್ದಾರೆ. ಒಳ್ಳೆ ಆಟವನ್ನು ನಾವು ಖಂಡಿತವಾಗ್ಲೂ ನಿರೀಕ್ಷೆ ಮಾಡ್ಬೋದು.
ಎಸ್ ಪಾಟೀಲ್ರೇ, ಟೀಮ್ ಇಂಡಿಯಾ ಹನ್ನೊಂದರ ಬಳಗ ಬಂದಾಯಿತು.
ಹನ್ನೊಂದರ ಬಳಗ ಖಂಡಿತವಾಗ್ಲೂ ಖುಷಿ ಆಗತ್ತೆ. ಈ ತಂಡ ಖಂಡಿತವಾಗ್ಲೂ ಕಪ್ಪೆತ್ತುತ್ತೆ ಅನ್ನುವಂಥ ಆಶೆ ಅಂತೂ ಇದೆ. ರೋಹಿತ್ ಶರ್ಮಾ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಇದ್ದೇ ಇರ್ತಾರೆ. ವಿರಾಟ್ ಕೊಹ್ಲಿ ಕಮ್ಬ್ಯಾಕ್ ಆಗ್ತಾರೆ ಅನ್ನುವಂಥ ವಿಶ್ವಾಸ ಇದೆ. ಫಾರ್ಮಲ್ಲಿ ಇದ್ದಾರೆ, ಇಲ್ಲ ಅಂತ ಹೇಳ್ತಲ್ಲ, ಬಟ್ ಬಿಗ್ ಇನ್ನಿಂಗ್ಸ್ ಬಂದಿಲ್ಲ. ಆ ಬಿಗ್ ಇನ್ನಿಂಗ್ಸ್ ಕಳೆದ ಬಾರಿ ಹೆಂಗೆ ತೊಂಬತ್ತೆರಡು ರೋಹಿತ್ ಶರ್ಮಾ ಹೊಡೆದ್ರಲ್ಲ, ಹಾಗೆ ಒಂದು ಏಯ್ಟಿ ಪ್ಲಸ್ ರನ್ ಕೊಹ್ಲಿ ಮುಂದಿನ ಎರಡು ಪಂದ್ಯಗಳಲ್ಲಿ ಹೊಡಿತಾರೆ ಅಂತ ನಾನು ಅನ್ಕೊಂಡಿದ್ದೇನೆ. ರಿಷಬ್ ಪಂತ್ ಒಳ್ಳೆಯ ಒಂದು ಲಯದಲ್ಲೂ ಇದ್ದಾರೆ ಮತ್ತು ಸಾಥ್ ಕೂಡ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ ಸೂರ್ಯಕುಮಾರ್ಗೆ. ಸೂರ್ಯಕುಮಾರ್ ಕೂಡ ಕಳೆದ ಪಂದ್ಯದಲ್ಲಿ ವೈಫಲ್ಯ ಹೊಂದಿರ್ಬೋದು, ಅದಕ್ಕಿಂತ ಹಿಂದಿನ ಪಂದ್ಯಗಳೆಲ್ಲ ಕೈ ಹಿಡಿದಿದ್ದಾರೆ. ಶಿವಮ್ ದುಬೆ ಒಂದು ಬಿಗ್ ಇನ್ನಿಂಗ್ಸ್ ಬರಬೇಕು ಈ ಒಬ್ಬ ಆಟಗಾರನಿಂದ. ಹಾರ್ದಿಕ್ ಪಾಂಡ್ಯ ಈ ಒಂದು ವರ್ಲ್ಡ್ ಕಪ್ನ ಹೀರೋ ಅನ್ಬೋದು, ಎಲ್ಲದರಲ್ಲೂ ಮಿಂಚ್ತಾ ಇದ್ದಾರೆ. ಎಂಡಿಂಗ್ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ, ಬೌಲಿಂಗ್ನಲ್ಲಿ ಕೈ ಹಿಡಿತಾ ಇದ್ದಾರೆ. ಕಳೆದ ಪಂದ್ಯದಲ್ಲಿ ರನ್ ಜಾಸ್ತಿ ಕೊಟ್ಟರು, ಬಟ್ ವಿಕೆಟ್ನ ತೊಗೊಂಡಿದ್ರು. ರವೀಂದ್ರ ಜಡೇಜಾಗೆ ಹೆಚ್ಚಿನ ಅವಕಾಶಗಳು ಬ್ಯಾಟಿಂಗ್ನಲ್ಲಿ ಸಿಗ್ತಾ ಇಲ್ಲ, ಬಟ್ ಸಿಕ್ಕಿಂಥ ಅವಕಾಶಗಳನ್ನು ಅಷ್ಟೇನು ಚೆನ್ನಾಗಿ ಬಳಸ್ಕೊಂಡಿದ್ದಾರೆ ಅಂತ ನಾನು ಒಪ್ಪಲ್ಲ. ಅಕ್ಷರ್ ಪಟೇಲ್, ಜಸ್ಪ್ರೀತ್ ಬುಮ್ರಾ, ಹರ್ಷದೀಪ್ ಮತ್ತು ಕುಲ್ದೀಪ್ ಯಾದವ್ ಅದ್ಭುತವಾಗಿ ಆ ಒಂದು ಬೌಲಿಂಗ್ ವಿಭಾಗವನ್ನು ನಿಭಾಯಿಸ್ತಾ ಇದ್ದಾರೆ. ಜಸ್ಪ್ರೀತ್ ಬುಮ್ರಾ ಬಗ್ಗೆ ಹೇಳೋದಕ್ಕೆ ಆಗಲ್ಲ. ಯಾವಾಗ ನಿಮಗೆ ವಿಕೆಟ್ ಬೇಕು, ಯಾವುದೋ ಒಂದು ಎದುರಾಳಿ ಪಾರ್ಟ್ನರ್ಶಿಪ್ ಆಯಿತು ಅಥವಾ ಈ ಮೂಮೆಂಟಲ್ಲಿ ಮ್ಯಾಚ್ ಟರ್ನ್ ಆಗಬೇಕು ಅಂದರೆ ಇವ್ರ ಕೈಲಿ ಬಾಲ್ ಹೋದರೆ ಆ ಮ್ಯಾಚ್ ಟರ್ನ್ ಆಗ್ತಾನೆ ಇದೆ. ಆ್ಯಸ್ ಅ ಕ್ಯಾಪ್ಟನ್ ಆಗಿ ತನ್ನ ತಂಡದ ಬಗ್ಗೆ ದೊಡ್ಡ ಹೆಮ್ಮೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ರೋಹಿತ್ ಶರ್ಮಾ ಅನ್ಬೋದು.
ಈ ಏನು ಚೇಂಜಸ್ ಆಗಲ್ವಾ ನಾಳೆ?
No chance,
sir
ಈಗ Ravindra Jadeja ಅವ್ರ ಕಡೆಯಿಂದ ಅಷ್ಟೊಂದು ರನ್ಸ್ ಬರಲಿಲ್ಲ, ಬೌಲಿಂಗ್ ಕಡೆಯಿಂದಲೂ ಕೂಡ ಬರಲಿಲ್ಲ.
chance no chance. ನೀವು ರವೀಂದ್ರ ಜಡೇಜಾನ್ ಕೂರ್ಸಕ್ಕೆ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ.
ಅವರು ಅವ್ರು ಹೆಂಗೆ ಅಂತಂದರೆ ನಮ್ಮ ಫೀಲ್ಡಿಂಗಲ್ಲಿ ಒಂಥರ ಲೆಜೆಂಡ್ ಇದ್ದಂಗೆ ನಮಗೆ.
ಹೌದೌದು
ಕೊಹ್ಲಿ ಕೊಹ್ಲಿನ ಬ್ಯಾಟಿಂಗಲ್ಲಿ ಹೆಂಗೆ ಲೆಜೆಂಡ್ ಅಂತೀವೋ, ಫೀಲ್ಡಿಂಗಲ್ಲಿ ನಮಗೆ ರವೀಂದ್ರ ಜಡೇಜಾ ಲೆಜೆಂಡ್. ಯಾಕೆಂದರೆ ಅವರು ಬೇಕು ಅಂತಲೇ ಅವ್ರು
ಅಂದರೆ ಫೀಲ್ಡಿಂಗ್ ಬೇಕು ಅಂತಲೇ ಫೀಲ್ಡಿಂಗ್ಗೋಸ್ಕರನೇ ಹಾಕೊಳ್ಳೋದಾ?
ಹೌದೌದು
ಬೇಕು ಅಂತ ಬೇಕು. ಯಾಕಂದರೆ ಓದಿಸಿ ಹೋದ ಮ್ಯಾಚಲ್ಲಿ ಅವ್ರಿಗೆ ಬೆಸ್ಟ್ ಫೀಲ್ಡರ್ ಅಂತ ಅವಾರ್ಡ್ ಬೇರೆ ಕೊಟ್ಟರು ಮ್ಯಾನೇಜ್ಮೆಂಟ್ ಅವರು.
ಹೌದು
ಸೊ ನನ್ನ ಪ್ರಕಾರ ಈ ಒಂದು ಸೀರೀಸು, ಈ ವರ್ಲ್ಡ್ ಕಪ್ ನೋಡಿದಾಗ ನನ್ನ ಪ್ರಕಾರ Hardik Pandya player of the series ಆಗೋದ್ರಲ್ಲಿ ಯಾವುದೇ ಒಂದು ಡೌಟ್ ಇಲ್ಲ ಅಂತ ಹೇಳ್ತೀನಿ.
ಈಗ ನಾನು ಹೇಳ್ತಾ ಇರೋದು ಏನಂದರೆ, ಈಗ ರವೀಂದ್ರ ಜಡೇಜಾ ಜಾಗದಲ್ಲಿ ಜೈಸ್ವಾಲ್ ಬಂದುಬಿಟ್ರೆ ಇನ್ನೂ ಬ್ಯಾಟಿಂಗ್ ಸ್ಟ್ರಾಂಗ್ ಆಗಿಬಿಡುತ್ತೆ ಅಂತ ನಾನು ಹೇಳ್ತಾ ಇರೋದು.
ಹ್ಮ್
ನೀವೇ
ಯಾಕಂದರೆ ನಮಗೆ ಅಕ್ಷರ್ ಪಟೇಲ್ ಇದ್ದಾರೆ, ಕುಲ್ದೀಪ್ ಯಾದವ್ ಇದ್ದಾರೆ,
ಹೌದೌದು. ಏನು ಗೊತ್ತಾ, ಈಗ ಗೆಲುವಿನ ಟ್ರ್ಯಾಕ್ನಲ್ಲಿರೋದ್ರಿಂದ ಹೆಚ್ಚಿನ ಚೇಂಜಸ್ಗೇನು ಹೋಗೋದಿಲ್ಲ. ನಿನ್ನೆ ನಮ್ಮ ವೀಕ್ಷಕರು ಕೂಡ ಒಂದು ಕಮೆಂಟ್ ಹಾಕಿದ್ರು, ಅದನ್ನು ಅಂದ್ಕೊಂಡೆ ನಾನು. ವಿರಾಟ್ ಕೊಹ್ಲಿ ಬ್ಯಾಡ್ ಫಾರ್ಮ್ನಲ್ಲಿದ್ದಾರೆ, ಓಕೆ ಅವ್ರನ್ನ ಕೂರ್ಸೋದು ಬೇಡ ಅಂತೀರಿ. ಶಿವಮ್ ದುಬೆ ಕೂಡ ಬ್ಯಾಡ್ ಫಾರ್ಮ್ನಲ್ಲಿದ್ದಾರೆ, ಅವ್ರನ್ನ ಯಾಕೆ ಕೂರಿಸ್ಬೇಕು ಅಂತೀರಿ ಅಂತ ಒಂದು ಪ್ರಶ್ನೆ ಇತ್ತು. ಅದಕ್ಕೆ ಉತ್ತರ ಕೊಟ್ಬಿಡ್ತೀನಿ. ಒಂದು ಏನು ಗೊತ್ತಾ, ಇಬ್ಬರನ್ನೂ ಒಂದೇ ತಕಡಿಯಲ್ಲಿ ತೂಗಕ್ಕಾಗತ್ತಾ? ಆತ ಒಂದು ಬಿಗ್ ಮ್ಯಾಚ್ನಲ್ಲಿ ಪ್ರೆಷರ್ನ ಹ್ಯಾಂಡಲ್ ಮಾಡುವಂತಹ ಒಂದು ತಾಕತ್ತಿರುವಂಥ ಆಟಗಾರ. ಬಟ್ ಶಿವಮ್ ದುಬೆಗೆ ಅಷ್ಟು ಅನುಭವ ಇಲ್ಲ, ಮತ್ತು ಇಂತಹ ಒಂದು ಬಿಗ್ ಟೂರ್ನಿಗಳಲ್ಲಿ ಆಡಿದಂಥ ಅನುಭವ ಇಲ್ಲ.
ಅನುಭವ.
ವಿರಾಟ್ ಕೊಹ್ಲಿಗೂ ಅವ್ರಿಗೂ ಕಂಪೇರ್ ಮಾಡೋಕ್ಕಾಗಲ್ಲ, ಅದು ನನ್ನ ಭಾವನೆ. ಅದಕ್ಕೋಸ್ಕರ ನಾನು ಹೇಳಿದ್ದು ವಿರಾಟ್ ಕೊಹ್ಲಿ ಇರಬೇಕು ಅಂತ ಹೇಳಿ.
ಎಸ್ ಪಟೇಲ್, ಈಗ ಇಂಡಿಯಾ ವಿರುದ್ಧ ಇಂಗ್ಲೆಂಡ್ ಕೂಡ ಸ್ಟ್ರಾಂಗ್ ಇದೆ, ಮೇಲ್ನೋಟಕ್ಕೆ ನೋಡ್ತಾ ಇದ್ರೆ ಸ್ಟ್ರಾಂಗ್ ಕಾಣ್ತಾ ಇದೆ. ಬಟ್ ಇಂಡಿಯಾ ಗೆಲ್ಲಬೇಕು ಅಂದರೆ ಆರಂಭದಲ್ಲಿ ವಿಕೆಟ್ ಪಡ್ಕೊಳ್ಬೇಕು, ಬಹಳ ಮುಖ್ಯವಾಗಿರುವಂಥದ್ದು ವಿಕೆಟ್, ಅದು ಬಟ್ಲರ್ದು.
ಮೇಲ್ನೋಟಕ್ಕೇನ್ರಿ ತುಂಬಾ. ಹೌದೌದೌದು, ಒಳ್ಳೆ ಬ್ಯಾಟಿಂಗ್ ಅಂತೂ ಖಂಡಿತವಾಗ್ಲೂ ಇವ್ರದ್ದು ಇದ್ದೇ ಇದೆ. ಫಿಲಿಪ್ ಸಾಲ್ಟ್ ಆಗಿರ್ಬೋದು, ಜೋಸ್ ಬಟ್ಲರ್ ಕಳೆದ ಒಂದು ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಬಟ್ಲರ್ ಅವರ ಒಂದು ಮ್ಯಾಜಿಕ್ ಹೇಗಿತ್ತು ಅಂತ ನೋಡಿದ್ದೀರಿ. ಆ ಒಂದು ಇದರಲ್ಲೇ ಕ್ಯಾಪ್ಟನ್ ಆಗಿ ಈಗ ಬಂದಿದ್ದಾರೆ. ಈ ತಂಡ ಒಂದು ಸ್ವಲ್ಪ ಏಳು ಬೀಳು ಕಂಡಿದೆ, ಇಲ್ಲ ಅನ್ನಲ್ಲ, ಬಟ್ ಅಷ್ಟರ ಮಟ್ಟಿಗೆ ಬ್ಯಾಟಿಂಗ್ನಲ್ಲಿ ಎಲ್ಲರೂ ಕೂಡ ಸಾಥ್ ಕೊಟ್ಟಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ. ಬ್ಯಾಸ್ಟ್ರೋ ಒಂದು ಎರಡು ಮೂರು ಮ್ಯಾಚಲ್ಲಿ ಕೈ ಹಿಡಿದಿದ್ದಾರೆ, ಹ್ಯಾರಿ ಬ್ರೂಕ್ ಇದ್ದಾರೆ, ಮೊಯಿನ್ ಅಲಿನ ಅಪ್ಪ ಏನು ಎರಡು ಮೂರು ಎರಡು ವಿಕೆಟ್ ಹೋದ್ಮೇಲೆ ಕಳಿಸ್ತಾ ಇದ್ದಾರೆ, ಅದು ಅಷ್ಟರ ಮಟ್ಟಿಗೆ ಇದಾಗ್ತಾ ಇಲ್ಲ. ಲಿವಿಂಗ್ ಸ್ಟೋನ್ ಮಧ್ಯಮ ಕ್ರಮಾಂಕದಲ್ಲಿ ತುಂಬ ಚೆನ್ನಾಗಿ ಕೈ ಹಿಡಿತಾ ಇದ್ದಾರೆ. ಸ್ಯಾಮ್ ಕರಂಗ್ ಅಷ್ಟನ್ನು ಪ್ರಭಾವ ಅಂತೂ ಬೀರಿಲ್ಲ ಬ್ಯಾಟಿಂಗ್ ಬೌಲಿಂಗ್ನಲ್ಲಿ. ಕ್ರಿಸ್ ಜೋರ್ಡನ್ ಒಳ್ಳೆ ಬೌಲಿಂಗನ್ನು ಮಾಡ್ತಾ ಇದ್ದಾರೆ. ಆರ್ಚರ್ ಬಗ್ಗೆ ಹೇಳೋದೇ ಅವಶ್ಯಕತೆ ಇಲ್ಲ, ಅದ್ಭುತವಾದಂಥ ಬೌಲರು. ಆದಿಲ್ ರಶೀದ್ಗೆ ಒಳ್ಳೆ ವಿಕೆಟ್ಸ್ಗಳು ಬೀಳ್ತಾ ಇದೆ, ರನ್ ಕಂಟ್ರೋಲ್ ಆಗ್ತಾ ಇದೆ. ರಿಸ್ ಟಾಪ್ಲಿ ಕೂಡ ಹಾಗೆ. ಬಟ್ ಇವರನ್ನು ಕಟ್ಟಿ ಹಾಕುವಂಥ ಎಲ್ಲ ತಾಕತ್ತು ನಮ್ಮ ಭಾರತಕ್ಕಿದೆ ಈಗ.
ಪಟೇಲ್, ಈಗ ನೋಡ್ತಾ ಇದ್ರೆ ಬೌಲಿಂಗ್ ಎಲ್ಲೋ ಒಂದು ಕಡೆ ಇದು ಡಲ್ ಅಂತ ಅನ್ಸುತ್ತೆ.
ಹೌದು, ಸ್ವಲ್ಪ ಆದಿಲ್ ರಶೀದ್ ಬಿಟ್ಟರೆ ಬೇರೆಯವ್ರಿಗೆ ಅಷ್ಟೊಂದು ವಿಕೆಟ್ಸ್ಗಳು ಬೀಳ್ತಾ ಇಲ್ಲ, ಆ ಕಾರಣಕ್ಕಾಗಿ ಸ್ವಲ್ಪ ಡಲ್ ಅನಿಸುತ್ತೆ.
ಇದರ ಜೊತೆಗೆ ಬಹಳ ಮುಖ್ಯವಾಗಿ ನಾಳೆ ಸೆಮಿಫೈನಲ್ ಹಾದಿ ಅಫ್ಘಾನಿಸ್ತಾನ ಆಡ್ತಾ ಇರುವಂಥದ್ದು. ಹಾಗಾಗಿ ಯಾವೆಲ್ಲ ಟೀಮ್ ಪ್ಲೇಯಿಂಗ್ ಲೆವೆನ್ ಇರ್ಬೋದು ಅನ್ನೋದನ್ನು ಅದನ್ನು ಕೂಡ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಅಫ್ಘಾನಿಸ್ತಾನ ಆಗಿರ್ಬೋದು, ಅವ್ರ ಜೊತೆಗೆ ಆಡ್ತಾ ಇರುವಂಥ ಸೌತ್ ಆಫ್ರಿಕಾ ಆಗಿರ್ಬೋದು, ಇನ್ನು ಒಟ್ಟಾರೆಯಾಗಿ ನಾಲ್ಕು ತಂಡಗಳು ಇಂಗ್ಲೆಂಡ್ ಮತ್ತು ಭಾರತ. ಈ ನಾಲ್ಕು ತಂಡದ ಹನ್ನೊಂದರ ಬಳಗ ಹೇಗಿರುತ್ತೆ? ಬಹಳ ಮುಖ್ಯವಾಗಿ ಅಫ್ಘಾನಿಸ್ತಾನ, ಯಾಕಂದರೆ ನಿರೀಕ್ಷೆಯ ತಕ್ಕಂತೆ ಅಂದರೆ ಒಬ್ಬ ಲೆಜೆಂಡ್ರಿ ಹೇಳಿರುವಂಥದ್ದು ಸೆಮಿಫೈನಲ್ ಈ ತಂಡ ಪ್ರವೇಶ ಮಾಡುತ್ತೆ ಅಂತ ಹೇಳಿ ಅದೇ ರೀತಿಯಾಗಿ ಪ್ರವೇಶ ಆಗಿದೆ.
ಬ್ರಿಯನ್ ಲಾರಾ
ಬಟ್ ಹೇಳೋಕ್ಕೂ ಆಗಲ್ಲ, ಫೈನಲ್ ಬಂದರೂ ಕೂಡ ಏನು ಆಶ್ಚರ್ಯ ಪಡುವಂಥದ್ದು ಏನಿಲ್ಲ. ಸೌತ್ ಆಫ್ರಿಕಾಗೆ ಏನೋ ಸೋ ಸೋಲಿಸುವಂಥ ಎಲ್ಲ ತಾಕತ್ತು ಕೂಡ ಇರುವಂಥ ಟೀಮ್ ಅದು.
ಇದು ನಾಳೆ ಬೆಳಗ್ಗೆ ಆರು ಗಂಟೆಗೆ ಮ್ಯಾಚ್ ಇದೆ. ನಮ್ಮದು ರಾತ್ರಿ ಎಂಟು ಗಂಟೆಗೆ, ಇವ್ರದ್ದು ಆರು ಗಂಟೆಗೆ ಮ್ಯಾಚ್ ಇರೋದ್ರಿಂದ ಬೆಳಗ್ಗೆ ಇವ್ರಿಗೆ ಇನ್ನೊಂದೇನು ಅಡ್ವಾಂಟೇಜ್ ಅಂತ ಅಂದರೆ, ಈ ಮ್ಯಾಚ್ ಏನಾದರೂ ಕ್ಯಾನ್ಸಲ್ ಆದರೆ ಇವ್ರಿಗೊಂದು ಮೀಸಲು ದಿನ ಇದೆ. ಭಾರತಕ್ಕೆ ಮೀಸಲು ದಿನ ಇಲ್ಲ. ಟೈಮಿಂಗ್ ಜಾಸ್ತಿ ಕೊಟ್ಟಿದ್ದಾರೆ. ಹತ್ತು ಹತ್ತು ಓವರ್ ಮ್ಯಾಚ್ ಏನು ಎಕ್ಸ್ಟ್ರಾ ಇರುತ್ತಲ್ಲ, ಆ ಅಷ್ಟು ಟೈಮಿಂಗ್ ಹೆಚ್ಚಿಗೆ ಕೊಟ್ಟಿದ್ದಾರೆ. ಬಟ್ ಇವ್ರಿಗೆ ಒಂದು ದಿನ ಹಾಂ ಅಷ್ಟು ಕೊಟ್ಟಿದ್ದಾರೆ.
ನಾಲ್ಕು ಗಂಟೆ ಹದಿನಾರು ನಿಮಿಷ ಏನು ಕೊಟ್ಟಿದ್ದಾರೆ.
ಇಲ್ಲಿ ಇವ್ರಿಗೆ ಮೀಸಲು ದಿನಾನೇ ಕೊಟ್ಬಿಟ್ಟಿದ್ದಾರೆ. ಅದು ಒಂದು ಮಳೆ ಬಂದು ಕ್ಯಾನ್ಸಲ್ ಆದರೆ ಮೀಸಲು ದಿನ ಇದೆ. ಓಕೆ, ನಾಳೆ ಬೆಳಿಗ್ಗೆ ಆರು ಗಂಟೆಗೆ ದಕ್ಷಿಣ ಆಫ್ರಿಕಾ ವಿರುದ್ಧ ಅಫ್ಘಾನಿಸ್ತಾನ ಸೆಣಸಾಟ ನಡೆಸಲಾಗಿದೆ. ಈ ಒಂದು ವಿಶ್ವಕಪ್ ಆರಂಭಕ್ಕೂ ಮುಂಚೆ ಯಾರು ಕೂಡ ಅನ್ಕೊಂಡಿರಲಿಲ್ಲ. ಅದೇ ಪ್ರಕಾರ ನಾವೀಗ ದಕ್ಷಿಣ ಆಫ್ರಿಕಾ ಹನ್ನೊಂದರ ಬಳಗವನ್ನು ನೋಡ್ತಾ ಹೋದರೆ ಹೆನ್ರಿಕ್ಸ್ ಇದ್ದಾರೆ, ಅದ್ಭುತವಾಗಿ ಆಡಬೇಕು, ಇವ್ರು ಆಡಲೇಬೇಕು, ಇಲ್ಲಾಂದರೆ ಪ್ರಾಬ್ಲಮ್ ಆಗುತ್ತೆ. ಈ ಒಂದು ಸೀರೀಸ್ನಲ್ಲಿ ಒಂದು ಹತ್ತು ಇಪ್ಪತ್ತು ರನ್ನು ತೆಗೆದಿಲ್ಲ ಇವರು. ಇನ್ನು ಡಿಕಾಕ್ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. ಅದರ ಜೊತೆಗೆ ಮಾಕ್ರಮ್ ಖಂಡಿತವಾಗ್ಲೂ ಕೈ ಹಿಡಿಲೇಬೇಕು. ಆಸ್ ಎ ಕ್ಯಾಪ್ಟನ್ ಆಗಿ ವೈಫಲ್ಯ ಜಾಸ್ತಿ ಹೊಂದಿದ್ದಾರೆ. ಇನ್ನು ಮೂರು ಆಟಗಾರರು ಒಳ್ಳೆ ಫಾರ್ಮಲ್ಲಿದ್ದಾರೆ. ಕ್ಲೆಸನ್ ಆಗಿರ್ಬೋದು, ಮಿಲ್ಲರ್ ಆಗಿರ್ಬೋದು, ಆಮೇಲೆ ಸ್ಟಬ್ಸ್ ಆಗಿರ್ಬೋದು, ಆಮೇಲೆ ಒಳ್ಳೆ ಆಟವನ್ನು ಬಂದಿದೆ.
ಸ್ಟಬ್ಸ್
ಜಾನ್ಸನ್ ಕಳೆದ ಪಂದ್ಯದಲ್ಲಿ ಒಂದು ಸ್ವಲ್ಪ ಹೀರೋ ಅನಿಸ್ಕೊಂಡ್ರು, ಕೊನೆಗೆ ಸಿಕ್ಸ್ ಹೊಡೋದು. ಆಮೇಲೆ ಮಾ ಕೇಶವ್ ಮಹಾರಾಜ್ ಅದ್ಭುತವಾಗಿ ಬಾಲ್ ಅಂತೂ ಮಾಡ್ತಾ ಇದ್ದಾರೆ, ವಿಕೆಟ್ಸ್ ಬೀಳ್ತಾ ಇದೆ. ಅದ್ರ ಜೊತೆಗೆ ರನ್ ಕೂಡ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ರಬಾಡ ಆಗಿರ್ಬೋದು, ನಾರ್ಜೆ ಆಗಿರ್ಬೋದು, ಒಳ್ಳೆ ವೇಗದ ಬೌಲಿಂಗ್ ಅಂತೂ ಮಾಡ್ತಾ ಇದ್ದಾರೆ. ಈ ಒಂದು ವಿಶ್ವಕಪ್ನಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಈ ಒಂದು.
ಪಾಟೀಲ್, ಈ ಟೀಮ್ ಕಷ್ಟದಿಂದ ಬಂದ್ರೂ ಕೂಡ ಇದುವರೆಗೂ ಸೋತೇ ಇಲ್ಲ ಈ ಬಾರಿ ವಿಶ್ವಕಪ್ಪಲ್ಲಿ ಈ ಟೀಮು.
ಬಟ್ ಚೋಕರ್ಸನ್ನು ಹಣೆಪಟ್ಟಿನ ತೆಗೆದುಕೊಳ್ಳೋದಕ್ಕೆ ಏನು ಗೊತ್ತಾ, ಎಂಥ ಅವಕಾಶ ಇದೆ ಗೊತ್ತಾ ಇವ್ರಿಗೆ.
ಈ ಬಾರಿ ಬದಲಾ ಚೇಂಜ್ ಆಗಲಿ ಅನ್ನೋದು.
ಏನು ಅಫ್ಘಾನಿಸ್ತಾನ ಹೊಡಿಬೇಕು, ಡೈರೆಕ್ಟ್ ಫೈನಲ್ the ಇಬ್ಬರಲ್ಲಿ ಒಬ್ಬರು ಇತಿಹಾಸ ಸೃಷ್ಟಿ ಮಾಡ್ತಾರೆ.
ಅದೇ ಅಫ್ಘಾನಿಸ್ತಾನ ವಿರುದ್ಧ ಹೊಡೆದ ಮುಗಿಯುತ್ತಿಲ್ಲ, ನೇರವಾಗಿ ಫೈನಲ್.
ಅಫ್ಘಾನಿಸ್ತಾನ ಕೂಡ ಅಷ್ಟೊಂದು ಏನು ಬಿಗ್ ಫೈಟ್ ಕೊಟ್ಬಿಟ್ಟಿದ್ದಾರೆ ಈ ಒಂದು ವಿಶ್ವಕಪ್ನಲ್ಲಿ. ಇಲ್ಲ ಬೇಕಾದ್ರೆ ರೆಕಾರ್ಡ್ಸ್ ತೆಗೆದು ನೋಡಿ, ಬ್ಯಾಟಿಂಗ್ನಲ್ಲಿ ಸಂಪೂರ್ಣ ವೈಫಲ್ಯ ಇದೆ ಈ ಒಂದು ತಂಡ. ಗುರ್ಬಾಜನ್ನ ಬಿಟ್ಟರೆ ಬೇರೆ ಯಾವ ಆಟಗಾರರು ಕೂಡ ಆಡ್ತಾ ಇಲ್ಲ. ಜರ್ದಾನ್ ಕೂಡ ಅಷ್ಟೊಂದು ಪ್ರಭಾವಿ ಆಗಿಲ್ಲ. ಗುಲ್ಬುದ್ದೀನ್ ನೈಬ್ ನಿಮಗೆಲ್ಲ ಕಳೆದ ಪಂದ್ಯದಲ್ಲಿ ಡ್ರಾಮಾ ಕ್ವಿ ಏನು ಗುಲ್ಬುದ್ದೀನ್ ನೈಬು,
ಹ್ಞೂ ಸರ್, ಅದು ಏನು
ಕಳೆದ ಕಳೆದ
ಆಮೇಲೆ
ಅದು ಅದು ಒಂಥರ
ಪಂದ್ಯದಲ್ಲಿ ಮಜಾ ಇದೆ ಅದು ನಿಜವಾಗ್ಲೂ ಕೂಡ. ಅದು ಎಲ್ಲರೂ
ಹೌದು
ಡ್ರಾಮಾನೇ ಆಗ್ಬಿಡ್ತು ಅದು.
ಎಲ್ಲರೂ
ಒಮರ್ ಜಾಯ್ ಇದ್ದಾರೆ, ನಬಿ ಇದ್ದಾರೆ, ಕರೀಂ ಜನ್ನತ್. ಅಷ್ಟರ ಮಟ್ಟಿಗೆ ಮಧ್ಯಮ ಕ್ರಮಾಂಕ ಕೂಡ ಸ್ಟ್ರಾಂಗ್ ಆಗಿ ಕಂಡಿಲ್ಲ ನನಗೆ. ಯಾವುದು ರನ್ನೇ ಬಂದಿಲ್ಲ ಮಧ್ಯಮ ಕ್ರಮಾಂಕದಲ್ಲಿ ಇವ್ರದ್ದು. ಆಮೇಲೆ ರಶೀದ್ ಖಾನ್ ಕೊನೆ ಹಂತದಲ್ಲಿ ಬಂದು ಒಂದು ಸ್ವಲ್ಪ ವಿಕೆಟ್ಸು ತೆಗಿತಾ ಇದ್ದಾರೆ. ಅದ್ರ ಜೊತೆಗೆ ಬ್ಯಾಟಿಂಗು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ನೂರ್ ಅಹಮದ್, ನವೀನು, ಆಮೇಲೆ ಫಾರೂಕಿ ಒಳ್ಳೆ ಬೌಲಿಂಗ್ ಅಂತೂ ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ.
ಇಲ್ಲ ಪಾಟೀಲ್ರೆ, ನಿನ್ನೆ ಕಳೆದ ಪಂದ್ಯದಲ್ಲಿ ಆಡಿರೋದು ಅದೇನು ಪ್ಲಾನಿಂಗಾ ಅಥವಾ
ಹ್ಮ್ ಪಕ್ಕಾ ಪ್ಲಾನಿಂಗು.
ಸೊ ಅವರು ಅವರು ಹೆಡ್ ಕೋಚ್ ಹೇಳ್ತಾರಂತೆ, ನೀವು ನೋಡ್ಕೊಂಡು ಆಡಿ, time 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 same.
ಹೇಳ್ತಾರಲ್ಲ, ಹೇಳ್ತಿ ಹೇಳಿದ್ರು. ಅಂದ್ರೆ ಆವಾಗ ಮಳೆ ಬರ್ತಾ ಇತ್ತು, ಮಳೆ ಬರುವಂತ ಟೈಮಲ್ಲಿ ಮೂರು ರನ್ ಏನೋ ಮುನ್ನಡೆ ಇತ್ತು, ಎರಡು ರನ್ ಹಾ ಎರಡು ರನ್ ಮುನ್ನಡೆ ಇತ್ತು ಅಫ್ಘಾನಿಸ್ತಾನ್ಗೆ.
So ಎರಡು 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 ರನ್ ಎರಡು ರನ್ ಎರಡು ರನ್.
ಹಾಗಾಗಿ ಸ್ವಲ್ಪ ಡಿಲೇ ಮಾಡಿ ಆದಷ್ಟು ಓವರ್ನ ಕಮ್ಮಿ, ಅಂದ್ರೆ ನೀವು ಓವರ್ ಮಾಡಕ್ ಹೋಗಬೇಡಿ, ಮಳೆ ಬಂದ್ರೆ ಕ್ಯಾನ್ಸಲ್ ಆದ್ರೆ ನಾವು ನೇರವಾಗಿ ಸೆಮಿಫೈನಲ್ಗೆ ಪ್ರವೇಶ ಮಾಡ್ತೀವಿ ಅನ್ನೋ ಪ್ಲಾನಿಂಗ್ ಇತ್ತು.
ಸೊ
ಈಸಿ ಪಕ್ಕ ಪ್ಲಾನ್ ಏನು ಗೊತ್ತಾ, ಮಳೆ ಬರ್ತಾ ಇದೆ, ಡಕ್ವರ್ತ್ ಲೂಯಿಸ್ ಏನಾದರೂ ಮಳೆ ಬಂದ್ಬಿಟ್ರೆ ಮ್ಯಾಚ್ ಕ್ಯಾನ್ಸಲ್ ಆದರೆ ನಾವು ಎರಡು ರನ್ ಮುಂದೆ ಹೋಗ್ತೀವಿ.
ಹೌದು,
ನೀವೇನಾದರೂ ಇನ್ನು ಆ ಒಂದು ಎರಡು ಬಾಲ್ ಹಾಕಿದ್ರೆ ಒಂದು ಎರಡು ರನ್ ಬಂದರೂ ಕೂಡ ಅವರು ಇದಾಗ್ತಿದ್ವು. ಅದಕ್ಕೋಸ್ಕರ ಒಂದು ಸಿಗ್ನಲ್ ಬರುತ್ತೆ ಅಲ್ಲಿ, ಕಾಮ್ ಡೌನ್ ಕಾಮ್ ಡೌನ್, ಅವ್ನು ಹಿಡ್ಕೊಂಡು ಕೆಳಗೆ
ಹಾಂ, ಅವ ಅವನು
ಸ್ಲೋ ಡೌನ್ ಮಾಡಿ, ಸ್ಲೋ ಡೌನ್
ಗೆಲ್ ಎಲ್ರಿಗೂ ಏನ್ ಗೊತ್ತಾ, ರಶೀದ್ ಖಾನ್ ಕೂಡ ಅದಕ್ಕೆ ಬೈದ್ರು, ಬೈ ಏನ ಮಾಡ್ತಾ
ಅವ
ಏ ಅದೆಲ್ಲ ಡ್ರಾಮಾ
ಏನು ಏನಾಗಿದೆ ಏನಾಗಿದೆ ಅಂತ
ಇದೀಯಾ
ಪಾಟೀಲ್, ಅದೆಲ್ಲ ಗೊತ್ತಿರುತ್ತೆ,
ಕೇಳಿದ್ರು. ಹಾಂ,
ಗೊತ್ತಿರುತ್ತೆ.
ಅದೆಲ್ಲ ಡ್ರಾಮಾ ಅದು.
ಏನಂದ್ ಏನು
ಆ ಗುರ್ಬಾಜ್ ಅವ್ನು ಬಾಲಿಂಗ್ ಮಾಡೋ ಟೈಮಲ್ಲಿ ನಿಂತಿರ್ತಾನೆ ಕೀಪರ್ ಸೈಡಲ್ಲಿ.
ಸೊ ಗುಲ್ಬುದ್ದೀನ್ ನಾವ್ ಹೇಳ್ತಾರೆ, ನನಗೆ ಖುಷಿ ಆದಾಗ ದುಃಖ ಆದಾಗ ನನಗೆ ಮಸಲ್ಸ್ ಕ್ರ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನ ನಂಬೋ ಮಾತಾ
ಅಲ್ಲ, ನೀವು ಅದಕ್ಕೆ ಇದನ್ನ ಕೊಡ್ಲೇಬೇಕಲ್ಲ, ನೀವೇ ನಾ ಬೇಕು ಅಂತ ಬಿದ್ದೆ ಅಂತ ಅನ್ನೋತ್ರ ಹೇಳಕ್ಕಾಗಲ್ಲ.
ಅಲ್ಲ ಇರಲಿ ಪ್ಲಾನಿಂಗ್ ಓಕೆ, ಬಟ್ ಅದು
ಕೆಲವೊಂದ್ಸರಿ ಪ್ಲಾನಿಂಗ್ ವರ್ಕೌಟು ಆಗಿದೆ
ಆಗುತ್ತಾ?
ಬಟ್ ಅದು ಪಬ್ಲಿಕ್ ಆಗಿ ಅದು ಏನೇ ಮಾಡಿದ್ರು
ಆಯ್ತಲ್ಲ ನಿನ್ನೆ.
ಅಕಸ್ಮಾತ್ ಆಗಿ. ಅಲ್ಲ, ಅಕಸ್ಮಾತ್ ಆಗಿ ಅವಾಗ ಏನಾದ್ರೂ ಮಳೆ ಬಂದು ಕ್ಯಾನ್ಸಲ್ ಆಗಿದ್ರೆ ಅವನೇ ಹೀರೋ ಆಗಿಬಿಡ್ತಿದ್ದ ಅಲ್ಲಿ.
ಗೊತ್ತಾಗತ್ತಲ್ಲ ಅಂತ. ಇದನ್ನೇ ಈ ವಿಶ್ವಕಪ್ಪಲ್ಲಿ, ಏಕದಿನ ವಿಶ್ವಕಪ್ಪಲ್ಲಿ ಮಾಡಿದ್ರೆ ಎಷ್ಟೋ ಒಳ್ಳೇದಾಗ್ತಿತ್ತಲ್ಲ ಮ್ಯಾಕ್ಸ್ವೆಲ್ಗೆ ಪ್ಲಾನ್ ಮಾಡೋದಕ್ಕೆ.
ಹೌದಾ?
ಹಾಂ, ಪಾಪ ಮ್ಯಾಕ್ಸ್ವೆಲ್.
ಅದ್ರಿಂದನೇ ಕಲ್ತಿರೋದು ಇದು ಗೊತ್ತಾ?
ಹಾಂ, ಹೌದೌದು, ಆಡಮ್ ಜಂಪ.
ಬಟ್ ಏನ್ ಗೊತ್ತಾ, ಇದು ಬೇಡವಾಗಿತ್ತು. ನೀವು ಆಟವನ್ನ ನಿಯತ್ತಾಗಿ ಆಡ್ತಾ ಇದ್ರೆ ನಿಮ್ಮ ಆಟ ನಿಮ್ಮ ಕೈ ಹಿಡಿತೆ ಕೈ ಹಿಡಿಯುತ್ತೆ ಅಂತಂದ್ರೆ ಖಂಡಿತವಾಗ್ಲೂ ಅದು ಬೇಡವಾಗಿತ್ತು. ಮತ್ತು ರಶೀದ್ ಖಾನ್ ಅದನ್ನ ಹೇಳಿದ್ರು, ಏ ವಿಕೆಟ್ಸ್ ಬೀಳ್ತಾ ಇದೆ, ರನ್ ಕಂಟ್ರೋಲ್ ಆಗ್ತಾ ಇದೆ, ಏನಕ್ಕೆ ಬೇಕಾಗಿತ್ತು ಅನ್ನೋ ಮೂಮೆಂಟಲ್ಲೇ ಅವ್ರಿಗೆ ಮಾತಾಡಿದ್ರು, ಜೋರಾಗಿ ಇದನ್ನ ಮಾಡಿದ್ರು. ಆತ ಏನೋ ಒಂದು ರೀಸನ್ ಕೊಟ್ಟಿರ್ಬೋದು, ಇಲ್ಲ ಅನ್ನಲ್ಲ. ಹಾಗಂತ ಅದು ನಿಜಾನ ಸುಳ್ಳು ನಮಗಂತೂ ಗೊತ್ತಿಲ್ಲ ಇನ್ನೂ. ಬಟ್ ನೋಡಿದ್ದಕ್ಕೆ ನೋಡೋದ್ ಕೂಡಲೇ ಸುಳ್ಳು ಅಂತ ಅನಿಸ್ತಾ ಇದೆ.
ಅಲ್ಲ ಹೊರಗಡೆ ಹೋದ್ಮೇಲೆ ವಾಪಸ್ ಬಂದಾದ್ಮೇಲೆ ಮತ್ತೆ ವಿಕೆಟ್ ತಗೊಂಡ್ರು ಅವರು.
ಅಲ್ಲ, ನನಗೆ ಆ ಇನ್ಸಿಡೆಂಟ್ ಅಲ್ಲಿ ಅಲ್ಲಿ ಒಂದು ಬಾಲು ಹೋಗಿಲ್ಲ, ಇವ್ರು ಕ್ಯಾಚ್ಗೂ ಟ್ರೈ ಮಾಡಿಲ್ಲ, ಡೈಯೂ ಬಿದ್ದಿಲ್ಲ. ಸೊ ವಿಕೆಟ್ ಕೀಪರ್ ಹಿಂದಿದ್ದಾರೆ, ಮಸಲ್ಸ್.
ಇಲ್ಲ ಇಲ್ಲ, ಕೆಲವೊಂದ್ಸರಿ ಆಗತ್ತೆ, ಕೆಲವೊಂದ್ಸರಿ ಆಗತ್ತೆ.
ಅಲ್ಲೇ ಮಳೆ ಮಳೆ ಅದೇ ಪ್ಲಾನಿಂಗ್ ಪ್ರೀ ಪ್ಲಾನ್ ಮಾಡ್ಕೊಂಡೇ ಮಾಡಿರೋದು ಅದು.
ಅಲ್ಲಲ್ಲ, ಕೆಲವೊಂದ್ಸರಿ ಹಂಗ ಆಗತ್ತೆ.
ಬಟ್ ಅದು ಓಪನ್ ಆಗಿ ಕಣ್ಮುಂದೆನೆ ಕಾಣ್ತಾ ಇತ್ತು ಅಷ್ಟೇ.
ಹಾ, ಬಟ್ ಇದು ಸುಳ್ಳು. ಕೆಲವೊಂದ್ಸರಿ ನೀವು ನಿಂತ ನಿಂತಲ್ಲೇ ಮಜಲ್ ಇದಾಗತ್ತೆ. ಬಟ್ ಇದು ಮಾತ್ರ ಕಾಣಿಸ್ತಾ ಇದೆ, ಕೋಚ್ ಅವರು ಹಿಂಗೆ ಡೌನ್ ಮಾಡ್ತಾ ಇರೋದು, ಅವ್ನ್ ಬೇಕು ಅಂತ ಹಿಡ್ಕೊಂಡು ಬಿದ್ದಿರೋದು, ಸಡನ್ಲಿ ಆಮೇಲೆ ಎದ್ದು ನಿಂತು ಏನೂ ಆಗಿಲ್ಲ ಅನ್ನೋ ಥರ ಇರೋದು, ಅದು ನೋಡೋದಕ್ಕೆ ಒಂಥರ ಕಾಮಿಡಿ ಅನ್ಸುತ್ತೆ.
ಸಮರ್ಥಿಸಿ ಕೊಳ್ತಾ ಇದ್ದೀರ. ಬಟ್ ಈಗಂತೂ ಒಂದು ಒಳ್ಳೆ ಅವಕಾಶ ಅಫ್ಘಾನಿಸ್ತಾನ್ಗೆ, ಯಾಕಂದ್ರೆ ನೀವು
ಸೊ ಇದು ಕ್ರೀಡಾ ಕ್ರೀಡಾ ಸ್ಫೂರ್ತಿದಾಯಕ ಅನ್ಸುತ್ತೆ.
ಇಂಥ ಅವಕಾಶ ಅವ್ರಿಗೆ ಸಿಗೋದು ಇಲ್ಲ, ಸಿಗೋದು ಇಲ್ಲ.
ಹೇಳ್ದಂಗೆ ಈಗ ಅದೇ ಸೌತ್ ಆಫ್ರಿಕಾಗೆ ಇಲ್ಲಿಂದ ಮನೆ ಕಳಿಸೋದಕ್ಕೆ ಒಂದು ಒಳ್ಳೆ ಅವಕಾಶ ಇದೆ ಅವರಿಗೆ.
ನನಗೆ ಒಳ್ಳೆ ಅವಕಾಶ. ಮತ್ತೇನು ಗೊತ್ತಾ, ಸೌತ್ ಆಫ್ರಿಕಾದವ್ರಿಗಂತೂ ಪ್ರೆಷರ್ ಇದ್ದೇ ಇರುತ್ತೆ. ಅವ್ರೇನು ಗೊತ್ತಾ, ಇಂಥ ಪ್ರಮುಖ ಮ್ಯಾಚ್ಗಳಲ್ಲಿ ತುಂಬ ಸರಿ ಕೈ ಕೊಟ್ಟಿದ್ದಾರೆ ಅವ್ರ ಆಟಗಾರರು. ಮತ್ತು ಆ ಒಂದು ಪಿಚ್ ಬಗ್ಗೆನೂ ಹೇಳ್ಬಿಡ್ತೀನಿ. ಆ ಪಿಚ್ ಬಾಲಿಂಗ್ ತುಂಬ ಫ್ರೆಂಡ್ಲಿ ಪಿಚ್. ನೂರ ಇಪ್ಪತ್ತು ನೂರ ಮೂವತ್ತಾದರೂ ಕೂಡ ಆ ಪಿಚ್ನಲ್ಲಿ ನೀವು ಬಾಂಗ್ ಏನು ಸಾರಿ ಅಫ್ಘಾನಿಸ್ತಾನ ಇತ್ತು ಅಂತ ತಿಳ್ಕೊಳ್ಳಿ, ಸೆಕೆಂಡ್ ಬ್ಯಾಟಿಂಗಲ್ಲಿ, ಸಾರಿ ಸೆಕೆಂಡ್ ಬಾಲಿಂಗಲ್ಲಿ,
ಫಸ್ಟ್ ಬ್ಯಾಟಿಂಗ್ ಫಸ್ಟ್ ಬ್ಯಾಟಿಂಗಲ್ಲಿ ಚೇ ಡಿಪೆಂಡಿಂಗ್ ಡಿಪೆಂಡ್ ಮಾಡಬೇಕು.
ಹಾಂ, ಇವರು ಒಂದು ನೂರ ನಲ್ವತ್ತು ರನ್ನನ್ನು ತೆಗೆದ್ರು ಅಂತ ತಿಳ್ಕೊಳ್ಳಿ ಅಫ್ಘಾನಿಸ್ತಾನ, ಇದನ್ನ ಅವರು ಕಂಟ್ರೋಲ್ ಮಾಡ್ಬೋದು, ಅಷ್ಟು ಕ್ಯಾ ಕೆಪಾಸಿಟಿ ಇದೆ ಆ ಪಿಚ್.
ಬೌಲಿಂಗ್ ಬೌಲಿಂಗ್ ಚೆನ್ನಾಗಿದೆ.
ಬಾಲಿಂಗಲ್ಲಿ ಆ ಪಿಚ್ಚು ಹಂಗೆ ಇದೆ. ಸೌತ್ ಆಫ್ರಿಕಾ ಕೂಡ ಜಾಸ್ತಿ ಹೊಡಿಯೋಕ್ಕಾಗಲ್ಲ ಅಲ್ಲಿ, ನೂರ ಇಪ್ಪತ್ತು ನೂರ ಮೂವತ್ತು ಹೊಡೆದ್ರು ಕೂಡ ಇವ್ರನ್ನ ಕಂಟ್ರೋಲ್ ಮಾಡ್ಬೋದು, ಹಾಗಿದೆ
ಅದೇ ಈಗ ಅಫ್ಘಾನಿಸ್ತಾನದಿಂದ ಬ್ಯಾಟಿಂಗ್ ಕಡೆಯಿಂದ ಒಂದು ನೀವು ಹೇಳ್ದಂಗೆ ಒಂದು ನೂರ ನಲ್ವತ್ತು ನೂರ ಐವತ್ತು ಬಂತು ಅಂತಂದರೆ ಕಂಟ್ರೋಲ್ ಮಾಡುವಂಥ ಕೆಪಾಸಿಟಿ ಇದೆ, ಎರಡೂ ಟೀಮ್ಗೂ ಇದೆ, ಮಜಾ ಇದೆ.
ಇದೆ ಎರಡು ಟೀಮ್ಗೂ ಇದೆ. ಅವರಲ್ಲೂ ಬಾಲಿಂಗ್ ಏನು ನೀವು ಕಡಿಮೆ ಇಲ್ಲ. ರಬಾಡ, ನಾರ್ಸ್ಡೆ, ಶಂಶಿ ಮತ್ತು ಕೇಶವ್
ಕೇಶವ್
ಮಹಾರಾಜ್
ಮಹಾರಾಜ್ ತುಂಬ ಚೆನ್ನಾಗಿ ಬಾಲಿಂಗ್ ಹಾಕ್ತಾ ಇದ್ದಾರೆ.
ಮಹಾರಾಜು
ಬಟ್ ಒಂದು ಬಿಗ್ ಅಪಾರ್ಚುನಿಟಿ ಯಾರಿಗಿದೆ ಗೊತ್ತಾ? ಹಂಡ್ರೆಡ್ ಪರ್ಸೆಂಟ್ ಅಫ್ಘಾನಿಸ್ತಾನಕ್ಕೆ ಇದೆ. ಯಾಕೆ ಅಂತಂದರೆ ಪ್ರೆಷರ್ ಮ್ಯಾಚಲ್ಲಿ ಸೌತ್ ಆಫ್ರಿಕಾದವರು ಡಲ್ ಹೊಡೆಯೋದಂತೂ ಫಿಕ್ಸು. ಅದನ್ನು ಏನಾದರೂ ಎನ್ಕ್ಯಾಚ್ ಮಾಡಿಕೊಂಡ್ರೆ ಇವ್ರು ಏನಾದರೂ ಫೈನಲ್ಗೆ ಹೋಗಿ ಇಂಡಿಯಾ ಬ ಅಫ್ಘಾನಿಸ್ತಾನ ಫೈನಲಲ್ಲಿ ಇದ್ದರೆ ಎಷ್ಟು ಖುಷಿ ಆಗುತ್ತೆ. ಯಾರು ಗೆದ್ರು ಯಾರು ಸೋತ್ರು ನಮ್ಗೆ ಖುಷಿನೇ ಅನ್ನೋ ಥರ ಇರುತ್ತೆ.
ಏ ಯಾಕಂದರೆ
ಬಟ್ ಇಂಡಿಯಾ ಗೆಲ್ಲಬೇಕು, ಆ ಥರ ಸಿಚುವೇಶನ್ ಬರುತ್ತೆ. ಈಗ ಹೇಗಿದೆ ಅಂತಂದರೆ ನೋಡಿ, ನಮಗೆ ಸೌತ್ ಆಫ್ರಿಕಾನೂ ಕೂಡ ತುಂಬ ಕ್ಲೋಸೆ, ಅಫ್ಘಾನಿಸ್ತಾನು ಕ್ಲೋಸೆ, ಭಾರತ ನಮ್ಮ ತಾಯಿ.
ನಮ್ಮದು.
ಈಗ ಮೂರು ತಂಡದಲ್ಲಿ ಯಾರು ಗೆದ್ರು ಕೂಡ ಅಷ್ಟು ಬೇಜಾರೇನಾಗಲ್ಲ. ಭಾರತ ಸೋಯ್ತು ಅಂತ ತಿಳ್ಕೊಂಡ್ರು ಅಷ್ಟು ಬೇಜಾರು.
ಅದೇ ಭಾರತದ ವಿರುದ್ಧ ಯಾವ ತಂಡ ಬಂದರೂ ಕೂಡ ಓಕೆ, ಏನು ಸಮಸ್ಯೆ ಇಲ್ಲ.
ಭಾರತ ಗೆಲ್ಲುತ್ತೆ, ಓಕೆ, ಹಂಡ್ರೆಡ್ ಪರ್ಸೆಂಟ್ ಓಕೆ, ಏನು ಸಮಸ್ಯೆ ಇಲ್ಲ.
ಸೋತ್ರು ಕೂಡ ಅಲ್ಲಿ ಯಾರಿಗೂ ಕೂಡ ಬೇಜಾರಾಗೋದಿಲ್ಲ.
ಸೊ ನಮ್ಮ ಸೊ ನಾನು ಗೆಸ್ ಮಾಡೋದೇನೆಂದರೆ, ಹಿಂಗೆ ಸೌತ್ ಆಫ್ರಿಕಾ ನಾಳೆ ಗೆದ್ಬಿಡ್ಲಿ, ಸಿ ಡೈರೆಕ್ಟ್ ಫೈನಲ್ಗೆ ಹೋಗಲಿ.
ಹೌದು,
ಇಂಡಿಯಾ ಇಂಗ್ಲೆಂಡ್ ಮೇಲೆ ಗೆದ್ಬಿಡ್ಲಿ, ಡೈರೆಕ್ಟ್ ಫೈನಲ್ ಹೋಗಲಿ. ಸೊ ಅವೆರಡು ಮ್ಯಾಚ್ ನೋಡೋಕೆ ಚೆನ್ನಾಗಿ, ಯಾಕಂದರೆ ಅವಾಗ ಎ ಬಿ ಡಿ ಬರೋ ಒಂದು ಇದು ಬರ್ತದೆ, ಅವನು ಫೈಟ್ ಅಂತ ಕಾಣುತ್ತೆ.
ಒಂದು ಫೈಟ್ ಕಾಣಿಸ್ಬೋದು.
ಯಾಕಂದರೆ ಘಟಾನುಘಟಿ
ಹಾಂ,
ಅದೇ ಈಗ ಹೆಂಗಿದೆ ಅಂದರೆ ಈ ಅಭಿಮಾನಿಗಳ ಆಸೆ ಏನಿದೆ ಅಲ್ಲ, ಯಾರು ಬಂದರೂ ಓಕೆ, ಅಫ್ಘಾನಿಸ್ತಾನ ಬರಲಿ ಇಲ್ಲ ಅಂದರೆ ಸೌತ್ ಆಫ್ರಿಕಾ ಬರಲಿ,
ಬ್ಯಾಟರ್ಗಳು
ಹೌದೌದು, ಯಾರು ಏನು ಅವು ಎರಡು ತಂಡಕ್ಕೂ ನಮ್ಮ ಬೆಂಬಲ ಅಷ್ಟೇ ಇದೆ.
ಇದೇ ಟೀಮ್ ಬರಬೇಕು ಅಂತೇನಿಲ್ಲ, ಬೆಂಬಲ ಅಂತೂ ಸೇಮ್ ಇದೆ. ಹೌದು ಹೌದು.
ನಾವೇ ಬ ಸಾಕಷ್ಟು ಪ್ರೋತ್ಸಾಹ ಕೊಟ್ಟಿದ್ದವರು ಇಂಡಿಯಾದವರೇ. ಮತ್ತು ನೋಡಿ, ಇಂಡಿಯಾದೇ ಒಂದು ಪಿಚ್ಚನ್ನ ಅವರ ತವರು ನೆಲದ ಪಿಚ್ಚಾಗಿ ಘೋಷಣೆ ಮಾಡಿದ್ದಾರೆ ನಮ್ಮವರೇ. ಅಫ್ಘಾನಿಸ್ತಾನ ಕೂಡ ಅದನ್ನು ತುಂಬ ಚೆನ್ನಾಗಿ ಬಳಸ್ಕೊಂಡಿದೆ. ಬ್ರಿಯನ್ ಲಾರಾ ಅವರು ಹೇಳಿದರು, ಈ ಒಂದು ವಿಶ್ವಕಪ್ ಆರಂಭಕ್ಕೂ ಮುಂಚೆ ಅಫ್ಘಾನಿಸ್ತಾನ ತಂಡವನ್ನು ನೋಡುತ್ತಾ ಇದ್ದರೆ ಅವರಲ್ಲಿ ಒಂದು ಕ್ಷಮತೆ ಖಂಡಿತವಾಗ್ಲೂ ಇದೆ, ಅವರು ಸೆಮಿಫೈನಲ್ ಬರ್ಬೋದು. ಯಾರೂ ಕೂಡ ಅದನ್ನು ಎಕ್ಸ್ಪೆಕ್ಟು ಮಾಡಲಿಲ್ಲ, ಅದನ್ನು ಎಕ್ಸೆಪ್ಟು ತೊಗೊಳ್ಳಿಲ್ಲ ಅವರು. ಎಲ್ಲರೂ ಕೂಡ ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಭಾರತ, ದಕ್ಷಿಣ ಆಫ್ರಿಕಾ ಇದನ್ನೇ ಹೊಡೆದಿದ್ದಾರೆ. ಬಟ್ ಆ ತಂಡ ಬಂದಿರುವಂತಹ ರೀತಿ ಖಂಡಿತವಾಗ್ಲೂ ಖುಷಿ ಆಗುತ್ತೆ. ಮತ್ತು ರಶೀದ್ ಖಾನ್ ಅವರೇ ಹೇಳ್ತಾರೆ, ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದನ್ನು ನಾವು ಯಾವತ್ತೂ ಖುಷಿಗೊಳಿಸಲ್ಲ, ನಿಮ್ಮ ನಂಬಿಕೆನ ಇದನ್ನು ಮಾಡ್ತೀವಿ ಅಂತ ಹೇಳಿ.
ಬ್ರಿಯನ್ ಬ್ರಿಯನ್ ಲಾರಾಗೆ.
ಈಗ ನೋಡಿ, ಸೆಮಿಫೈನಲ್ನಲ್ಲಿ ವೆಸ್ಟ್ ಇಂಡೀಸ್ನ ಬ್ರಿಯನ್ ಲಾರಾ ಸ್ಟೇಡಿಯಂನಲ್ಲಿಯೇ ಅವ್ರು ಸೆಮಿಫೈನಲ್ ಆಡ್ತಾ ಇರೋದು, ಅದು ಇನ್ನೊಂದು
ಸೊ ಇನ್ನೊಂದೇನು ಅಂತಂದರೆ
ಆಮೇಲೆ
ಖುಷಿ.
ಸರ್,
ಇನ್ನೊಂದೇನಂದ್ರೆ ವೆಸ್ಟ್ ಇಂಡೀಸ್ ಪ್ಲೇಯರಲ್ಲಿ ಕೋಚ್ ಇದ್ದಾರಲ್ಲ,
ಕೋಚು ಕೋಚು
ಹೌದು, ಅದೇ
ಬ್ರಾವೋ ಬೌಲಿಂಗ್
ಯಾರ
ಕೋಚ್, ಹಾಂ
ಕೋಚಲ್ಲಿ, ಸೊ ಅವರು
ಬ್ರಾವೋ ಸರ್ ಅವರು.
ಕೋಚ್ ಇದ್ದಾರೆ.
ಬಂದಾದ ನಂತರ ಟೀಮೇ ಕಂಪ್ಲೀಟ್ಲಿ ಚೇಂಜ್ ಆಗಿದೆ.
ಟೀಮ್ ಚೇಂಜ್ ಆಗುತ್ತೆ. ಒಂದು ತಂಡದ ಕೋಚ್ ತುಂಬಾನೇ ಎಫೆಕ್ಟ್ ಮಾಡ್ಬೋದು. ಭಾರತ ತಂಡದಲ್ಲಿ ನೋಡಿ, ರಾಹುಲ್ ದ್ರಾವಿಡ್ ಅವರ ಒಂದು ಮಾರ್ಗದರ್ಶನ ತುಂಬ ಚೆನ್ನಾಗಿ ನಡೀತಾ ಇದೆ. ಹಂಗೆ ನಮ್ಮ ಹುಡುಗರು ಆಡ್ತಾ ಇದ್ದಾರೆ. ಬೆಂಚ್ ಕೂಡ ಕಾಯ್ತಾ ಇರೋರು ಕೂಡ
ಒಂಥರ ನೇಹರ ಇದ್ದಂಗೆ, ನೇರ ನಮ್ಮ ಆಶೀಶ್
ಹಾಂ
ಸರ್ ನಾನು ಅದೇ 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 ನೆನಪು ನೆನ್ಪು ಮಾಡಿಕೊಂಡೆ.
ನೇರ ಇದ್ದಂಗೆ ಬ್ರಾವೋ ಅವರು ಯಾವಾಗಲೂ ಆ ಗ್ರೌಂಡಲ್ಲಿ ಇರ್ತಾರೆ.
ಓ ಗ್ರೌಂಡಲ್ಲೇ ಇರ್ತಾರೆ.
ಗ್ರೌಂಡಲ್ಲೇ ಇರ್ತಾರೆ, ಹೊರಗಡೆನೇ ಗ್ರೌಂಡಲ್ಲೇ ಸುತ್ತಾಡ್ತಾರೆ.
ಸೊ ಅವರು ಕೊನೆ ಇನ್ನೇನು ಡಿಪೆಂಡಿಂಗ್ ಮಾಡೋ ಅಂಥದಲ್ಲೂ ಬೌಲರ್ ಬ್ಯಾಟರ್ ಬೌಲರ್ಗಳ ಹತ್ರ ಮಾತಾಡೋದು, ರಶೀದ್ ಖಾನ್ ಹತ್ರ ಜಾಸ್ತಿ ಮಾತಾಡೋದು.
ಹೌದು,
so
I P L ಅಲ್ಲೂ ಹಂಗೆ ಅವರು.
ನಮ್ಮ ಆಶೀಶ್ ಮಾಮನೂ ಹಂಗೆ, ಯಾವಾಗಲೂ ಹಂಗೆ.
ಹಾಂ
ನೀವು ನೋಡಿ ನೋಡಿ ನೋಡಿರ್ತೀರ I P L ಅಲ್ಲಿ ಹೆಂಗೆ ಮಾಡ್ತಿರ್ತಾರಂತೆ.
ಆಶೀಶ್ ಜಿ ಗುಜರಾತ್ ಟೈಟನ್ನಲ್ಲಿ ನೋಡಿದ್ವಲ್ಲ ಸರ್.
ಹ್ಞೂ ಪಾಟೀಲ್ರೆ, ಈಗ ಆಲ್ಮೋಸ್ಟ್ ಆ ಟೀಮ್ ಅಂತೂ ಚೆನ್ನಾಗಿದೆ, ಕ್ವಾಲಿಫೈ ಆಗಬೇಕಾಗಿತ್ತು ಅದೇ ಟೀಮ್ ಆಗಿದೆ.
ಹಾಂ ಹೌದೌದು
ಯಾಕಂದರೆ ಇಂಗ್ಲೆಂಡ್ ಕ್ವಾಲಿಫೈ ಆಗಬೇಕಾಗಿತ್ತು, ಯಾವ ರೀತಿಯಾಗಿ ಒಳಗೆ ಬಂದಿದ್ದು ಭಾರತ ವಿರುದ್ಧ, ಅದು ಕಳೆದ ಬಾರಿ ಏನು ಆಗಿತ್ತಲ್ಲ, ಅದು ಸೇಡು ತೀರಿಸ್ಕೊಳ್ಳೋಕೆ ಒಂದು ಒಳ್ಳೆಯ ಅವಕಾಶ.
ಹೌದೌದು.
ಬಟ್ ಇಲ್ಲಿ ಎರಡು ಟೀಮ್ಗೆ for the first time Afghanistan ಬರ್ತಾ ಇದೆ, ಸೌತ್ ಆಫ್ರಿಕಾ ಕೂಡ ಅದು ಹಣೆಪಟ್ಟಿ ಇದೆ ಅಲ್ಲ, ಅದನ್ನು ಬದಲಾವಣೆ ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ.
ಹ್ಮ್ ಒಳ್ಳೆಯ ಅವಕಾಶ ಇದೆ. ಸೌತ್ ಆಫ್ರಿಕಾಗೂ ಒಳ್ಳೆಯ ಅವಕಾಶ. ಇಂಥ ಅವಕಾಶ ಅವ್ರಿಗೆ ಮತ್ತೆ ಸಿಗಲ್ಲ. ಆ ದೇವರೇ ಕೊಟ್ಟಿದ್ದಾನೇನೋ ಅಂತ ಅನಿಸ್ತಾ ಇದೆ ಈಗ. ಪ್ರತಿ ಸರಿ ನಿಮಗೆ ಆ ಒಂದು ಚೋಕರ್ ಸನೆಪಟ್ಟಿ ಕೊಟ್ಟಿದ್ದೀವಿ, ಎಷ್ಟೋ ದಾಖಲೆಗಳೆಲ್ಲ ಮುರಿದೋಗಿದೆ, ನೀವು ಒಂದು ಸ್ವಲ್ಪ ಇದನ್ನು ದಾಖಲೆ ಮುರಿದು ಸೌತ್ ಆಫ್ರಿಕಾಗೆ ಹೋಗ್ರಪ್ಪ ಅನ್ನೋ ಥರ ಲೆಕ್ಕಾಚಾರದಲ್ಲಿದೆ.
ಹೌದು,
ಹಾಗಂತ ಅಫ್ಘಾನಿಸ್ತಾನ ಏನಾದರೂ ಕಡಿಮೆ ಟೀಮ್ ಅಂತ ನಾನೇನು ಹೇಳ್ತಾ ಇಲ್ಲ. ಬಟ್ ಸೌತ್ ಆಫ್ರಿಕಾ ಇರುವಂಥದ್ರಲ್ಲೇ ಅಫ್ಘಾನಿಸ್ತಾನವನ್ನು ಮಣಿಸುವಂಥ ಎಲ್ಲ ತಾಕತ್ತು ಅವ್ರ ಹತ್ರ ಇದೆ. ಅದನ್ನು ತುಂಬ ಚೆನ್ನಾಗಿ ಬಳಸ್ಕೊಳ್ಬೇಕು. ಓಪನಿಂಗ್ ಸ್ಲಾಟ್ನಲ್ಲಿ ನಮ್ಮ ಡಿಕಾಕ್ ತುಂಬ ಚೆನ್ನಾಗಿ ಆಡಬೇಕು. ಹ್ಯಾಂಡ್ರಿಕ್ಸ್ ನೋಡಿ ಆಡ್ತಾನೆ ಇಲ್ಲ ಅಯ್ಯಪ್ಪ, ಅದರಿಂದ ರನ್ ಬರಬೇಕು. ಆಮೇಲೆ ಮಕ್ರಮ್ ಕಡೆಯಿಂದ ಒಂದು ಒಳ್ಳೆ ಬ್ಯಾಟಿಂಗ್ ಬರಬೇಕು, ಅಂದರೆ ಮಾತ್ರ ಇದು ಆಡ್ತಾರೆ. ಬಟ್ ಫೈನಲ್ ಹಂತದಲ್ಲಿ ಹೇಳ್ತೀನಿ ಕೇಳಿ, ಗ್ಯಾರಂಟಿ ನಾನು ಹೇಳ್ತೀನಿ, ಹ್ಯಾಂಡ್ರಿಕ್ಸು, ಡಿಕಾಕು, ಮಕ್ರಮು, ಕ್ಲಾಸನ್ ಇವ್ರು ನಾಲ್ಕು ಜನ ಕೈ ಕೊಡ್ತಾರೆ, ಪಕ್ಕಾ ಹೇಳ್ತೀನಿ ನಾನು ನಿಮಗೆ.
ಸೊ ಮಿಲ್
ಇವ್ರಿಗೆ ಪ್ರೆಷರ್ ಹ್ಯಾಂಡಲ್ ಮಾಡೋಕ್ಕೆ ಆಗಲ್ಲ. ಅಫ್ಘಾನಿಸ್ತಾನದ ಜೊತೆಗೂ ಪ್ರೆಷರ್ ಹ್ಯಾಂಡಲ್ ಮಾಡೋಕೆ ಆಗಲಿಲ್ಲ ಅಂದರೆ ನೀವು ವಿಶ್ವಕಪ್ಗೆ ಬರೋಕ್ಕೆ ಹೋಗ್ರಪ್ಪ. ನೀವು ಇಷ್ಟೆಲ್ಲ ವೇಸ್ಟ್ ಆಗಿ ಕೊನೆಗೆ ಯಾರಾದರೂ ಬಂದು ಇವ್ರನ್ನ ಗೆಲ್ಲಿಸಿ ಫೈನಲ್ಗೆ ಹೋದರೆ ನೀವು ಫೈನಲ್ಗೆ ಹೋದಂಗೆ ಅಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ. ನಿಮ್ಗೆ ಅರ್ಹತೆ ಇದೆ, ತುಂಬ ಚೆನ್ನಾಗಿ ಆಡಿ ಸೆಮಿಫೈನಲ್ಗೆ.
ಅಲ್ಲ, ಡೆಪ್ತ್ ಚೆನ್ನಾಗಿದೆ, ಕ್ಲಾಸನು, ಮಿಲ್ಲರು, ಸ್ಟಬ್ಸು.
ಹೌದೌದು, ಹೆನ್ರಿಕ್ಸ್ ಬಟ್ ಫಾರ್ಮಲ್ಲಿ ಯಾರಿದ್ದಾರೆ?
ಬಟ್ ಓಪನ್ ನೀವು ಹೇಳ್ದಂಗೆ ಓಪನಿಂಗಲ್ಲಿ ಬರಬೇಕು. ಓಪನಿಂಗಲ್ಲಿ ಡಿಕಾಕ್ ವಾಪಸ್ ಫಾರ್ಮಿಂಗ್ಗೆ ಬಂದಿದ್ದಾರೆ.
ಡಿಕಾಕ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಮಕ್ರಮ್ ಆಡ್ತಾ ಇಲ್ಲ, ಹೆನ್ರಿಕ್ಸ್ ಆಡ್ತಾ ಇಲ್ಲ, ಕ್ಲೆಸೆನು ಇಪ್ಪತ್ತ್ ಮೂವತ್ತು ರನ್ಗೆ ಸ್ಟಕ್ ಆಗ್ತಾ ಇದ್ದಾರೆ, ಮಿಲ್ಲರ್ ಕೂಡ ಅಷ್ಟು ಫಿನಿಶಿಂಗ್ ಹಂತಕ್ಕೆ ಹೋಗಿ ಆಟ ಆಡ್ತಾ ಇಲ್ಲ, ಜಾನ್ಸನ್ ಇದ್ದಿದ್ರಲ್ಲೇ ಒಂದು ಸ್ವಲ್ಪ ಬೆಟ್ರು, ಕಳೆದ ಪಂದ್ಯದಲ್ಲಿ ಮಾತ್ರ ಒಂದು ಆಡಿರೋದು. ಉಳಿದವ್ರನ್ನ ಹೋಲಿಸ್ಕೊಂಡ್ರೆ ಹತ್ತು ರನ್ನು ಹದಿನೈದು ರನ್ನು ಇಡೀ ಸರಣಿಯನ್ನೇ ಲೆಕ್ಕ ಹಾಕಿದ್ರೆ ಹತ್ತು ಹದಿನೈದು ರನ್ನೇ ಇದ್ದಾರೆ ಇವರು. ಈ ತಂಡ ಗೆದ್ದಿದ್ದೆ ಒಬ್ರು ಇಬ್ಬರಿಂದ ಒಂದು ಸ್ವಲ್ಪ ಮೇಲ್ಗಡೆ ಇದೆ.
ಬಟ್ ಚಾಲೆಂಜ್ ಅಂತೂ ಇದ್ದೇ
ಡಿಕಾಕ್ ಒಂದು ಮೂರ್ನಾಲ್ಕು
ಸೊ
ಇರುತ್ತೆ ಪಾಟೀಲ್,
ತಂದದಾನೆ
ಪ್ರತಿಯೊಬ್ಬ ಪ್ರತಿಯೊಂದು ಮ್ಯಾಚಲ್ಲೂ ಒಬ್ಬ
ಯಾಕಂದರೆ ರಶೀದ್ ಖಾನ್ ಬೌಲರ್ನ ಎದುರಿಸಬೇಕಾಗತ್ತೆ, ನೂರ್ ಅಹಮದ್, ಫರೂಕಿ.
ಆಗಿಸ್ಬೇಕು. ಏನು ಗೊತ್ತಾ, ಅಫ್ಘಾನಿಸ್ತಾನದ ತಂಡದನ್ನ ಯಾಕೆ ನಾವು ಕಡೆಗಣಿಸೋಕ್ಕಾಗಲ್ಲ ಅನ್ನೋದನ್ನ ಹೇಳ್ಬಿಡ್ತೀನಿ. ಅಫ್ಘಾನಿಸ್ತಾನದಲ್ಲಿರುವಂಥ ಎಂಟು ಒಂಬತ್ತು ಜನ ಈಗ ಆಡ್ತಾ ಇರೋರಲ್ಲಿ ಎಂಟು ಒಂಬತ್ತು ಜನ ವಿಶ್ವದ ನಾನಾ ಮೂಲೆಗಳಲ್ಲಿ ಲೀಗ್ ಆಡೋರು, ಎಲ್ಲ ಆಟಗಾರನ್ನ ಫೇಸ್ ಮಾಡಿದಂಥ ತಾಕತ್ತಿರೋರು. ಅದೇ ಒಂದನ್ನು ಯೂಸ್ ಮಾಡಿಕೊಂಡು ಈ ಒಂದು ಸೆಮಿಫೈನಲ್ನ ಗೆಲ್ಲುವಂಥ ಅರ್ಹತೆ ಇದೆ ಅವರಿಗೆ. ನಾವು ಸೋಲ್ತಾರೆ ಅಂತ ಕ ಖಂಡಿತವಾಗ್ಲೂ ಇಲ್ಲ. ಅವರಷ್ಟು ಪರ್ಫೆಕ್ಟ್ ತಂಡ ಈ ಒಂದು ವಿಶ್ವಕಪ್ನಲ್ಲೇ ನಾನು ಕಂಡಿಲ್ಲ. ಅಷ್ಟು ತುಂಬ ಚೆನ್ನಾಗಿ ಕೋಆರ್ಡಿನೇಷನ್ ಇದೆ, ಡ್ರೆಸ್ಸಿಂಗ್ ರೂಮ್ ಚೆನ್ನಾಗಿದೆ, ಕ್ಯಾಪ್ಟನ್ಸಿ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ, ಬೌಲಿಂಗ್ ಅತ್ಯದ್ಭುತವಾಗಿ ಬರ್ತಾ ಇದೆ, ಓಪನಿಂಗ್ ಸ್ಲಾಟ್ನಲ್ಲಿ ಗುರ್ಬಾಜ್ ಅದ್ಭುತವಾಗಿ ಆಡ್ತಾ ಇದ್ದಾರೆ. ಎದುರಾಳಿ ಯಾರನ್ನೂ ನೋಡ್ತಾ ಇಲ್ಲ ಗುರ್ಬಾಜ್, ಒಂದು ಸ್ಟೆಪ್ ಇಡೋದು ಹೊಡಿತಾನೆ ಇರೋದು, ಆ ವೇಗದ ಬೌಲಿಂಗನ್ನು ಸ್ವಿಂಗ್ನ ತಪ್ಪಿಸ್ತಾ ಇದ್ದಾರೆ. ಎಲ್ಲವೂ ಕೂಡ ಪ್ಲಸ್ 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 ಕೂಡಿಸ್ಕೊಂಡು ಈಗ ಒಂದು ಸ್ವಲ್ಪ ಮುನ್ನಡೆಗೆ ಬಂದಿದ್ದಾರೆ. ಇದನ್ನೇ ಸೆಮಿಫೈನಲ್ನಲ್ಲಿ ಅವರು ಮುಂದುವರಿಸ್ಕೊಂಡು ಹೋಗಬೇಕು. ಬಟ್ ಎರಡು ತಂಡಕ್ಕೆ ಸಪೋರ್ಟ್ ಮಾಡೋದಾದರೆ ಸೌತ್ ಆಫ್ರಿಕಾಗೂ ಒಳ್ಳೆಯ ಅವಕಾಶವಿದೆ, ಅಫ್ಘಾನಿಸ್ತಾನಕ್ಕೂ ಒಳ್ಳೆಯ ಅವಕಾಶವಿದೆ.
ಅಫ್ಘಾನ್
ಯಾರು ಅದನ್ನು ಸದೃಢವಾಗಿ ಬಳಸ್ಕೊಳ್ತೀರಿ ಅವ್ರು ಭಾರತದ ಜೊತೆಗೆ ಫೈನಲ್ ಆಡ್ತೀರಾ ಅಷ್ಟೇ.
ಬಟ್ ಅಲ್ಲಿ ಇಬ್ಬರಲ್ಲಿ ಯಾರಾದರೂ ಫೈನಲ್ ಬಂದರೆ ಒಬ್ಬರಿಗೊಂದು ಒಳ್ಳೆಯ ಅವಕಾಶ ಹೊಸ ಚಾಂಪಿಯನ್ ಆಗೋದಕ್ಕೆ.
ಹೌದು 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 ಹೌದು.
ಮಂಜು, ಈಗ ಎರಡು ಟೀಮ್ಗೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಸೆಮಿಫೈನಲ್ ಪಂದ್ಯ, ಯಾಕಂದರೆ ಗೆಲ್ಲಲೇಬೇಕು. ಬಟ್ ಫೈನಲ್ ಅನ್ನೋದು ಎಷ್ಟು ಮುಖ್ಯ ಎರಡು ಟೀಮ್ಗೆ ಅಂತೇಳಿ?
ಸೌತ್ ಆಫ್ರಿಕಾ ಅಫ್ಘಾನಿಸ್ತಾನಾಗೆ.
ಹಾಂ, ಎರಡು ಟೀಮ್ಗೆ, ಯಾಕಂದರೆ ಈಗ first for the first time ಹೋಗುತ್ತೆ ಗೆಲ್ಲುವಂಥ ಟೀಮಿಗೆ.
ಸೊ ಅಫ್ ಸೌತ್ ಆಫ್ರಿಕಾ ಹೋದ್ರೂ ತುಂಬ ಡಬಲ್ ಖುಷಿನೇ. ಸೊ ಅಫ್ಘಾನಿಸ್ತಾನ ಹೋದ್ರು ಒಂಥರ ಕಷ್ಟಪಟ್ಟು ಒಂಥರ ಯಾವುದೇ ಇದು ಇತಿಹಾಸದಲ್ಲೇ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಖುಷಿ ವಿಚಾರ ಮಾತಾಡೋದು ನಾವೆಲ್ಲ. ಸೊ ಯಾಕೆಂತಂದರೆ ಅವ್ರದ್ದು ಅಂಥ ಕ್ಷಮತೆ ಇದೆ. ಸರ್ ಬ್ರಿಯನ್ ಲಾರಾ ಹೇಳ್ದಂಗೆ, ಸರ್ ಹೇಳ್ದಂಗೆ, ಸೊ ಅವ್ರದ್ದು ಏನೇನು ಹಾಂ ಚಾಂಪಿಯನ್ ಅಂತ ಹೇಳಿಲ್ಲ ಅವರು.
ಎಲ್ಲಿ ಅವ್ರು ಹೇಳ್ದಂಗೆ ನಿಜ ಆಗ್ಬಿಡುತ್ತೇನೋ, ಚಾಂಪಿಯನ್ ಆಗ್ಬಿಟ್ರೆ ಏನು ಆಶ್ಚರ್ಯ ಪಡುವಂತಿಲ್ಲ.
ಸೊ ಟಾಪ್ ಫೋರಲ್ಲಿ ಟಾಪ್ ಫೋರಲ್ಲಿ ಬರ್ತಾರೆ ಅಂತ ಹೇಳಿದೆ.
ಅಲ್ಲ, ಸೆಮಿಫೈನಲ್ ಹೇಳಿದ್ದಾರೆ, ಚಾಂಪಿಯನ್ ಯಾಕೆ ಆಗಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ.
ನೀವು ಹೇಳ್ತೀರಾ. ಸೊ ಯಾಕೆಂದರೆ ಅಲ್ಲಿ ಸೌತ್ ಆಫ್ರಿಕಾ ಚೋಕರ್ಸನ್ನ ಹಣೆಪಟ್ಟಿನ ಯಾವ ತೆಗೆಯ ತೆಗೆದಾಕೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಅವರಂತೂ ಫೈನಲ್ ಫೈನಲಿಗೆ ಬಂದೇ ಬರ್ತಾರೆ, ಅಫ್ಘಾನಿಸ್ತಾನನ ಸೋಲಿಸೇ ಸೋಲಿಸ್ತಾರೆ ಅಂತ ಹೇಳ್ತೀನಿ.
ಏನು ಗೊತ್ತಾ, ಬಲಾಢ್ಯರು ಮತ್ತೆ ಒಂದು ಸ್ವಲ್ಪ ವೀಕ್ ಇದ್ದವರು ಆಟ ಆಡ್ತಾ ಇರುವಾಗ ಜನ ಯಾರಿಗೆ ಸಪೋರ್ಟ್ ಮಾಡ್ತಾರೆ ಹೇಳಿ?
ಹ್ಞೂ
ಬಲಾಢ್ಯರಿಗೆ ಸಪೋರ್ಟ್ ಮಾಡಲ್ಲ,
ಹೌದು ಹೌದು.
ವೀಕ್ ವೀಕ್ ಇದ್ದಾರೆ ಸಪೋರ್ಟ್.
ವೀಕ್ ಇದ್ದವ್ರಿಗೆ ಸಪೋರ್ಟ್ ಮಾಡ್ತಾರೆ. ಹಾಗಂತ ಹೇಳಿ ಅಫ್ಘಾನಿಸ್ತಾನ ವೀಕ್ ಅಲ್ಲ, ಬಟ್ ಜನರ ದೃಷ್ಟಿಯಲ್ಲಿ ಅಥವಾ ರ್ಯಾಂಕಿಂಗ್ ದೃಷ್ಟಿಯಲ್ಲಿ.
ಆಮೇಲೆ ಅದೇ ಯಾಕಂದರೆ ಅಫ್ಘಾನಿಸ್ತಾನ ಫ್ಯಾನ್ಸು ನಮ್ಮ ಕಡೆ ಜಾಸ್ತಿ ಇದ್ದಾರೆ, ಅಂದರೆ ಭಾರತದ ಕಡೆ ಜಾಸ್ತಿ ಸಪೋರ್ಟ್ ಮಾಡ್ತಾರೆ.
ಹೌದು ಹೌದು ಹೌದು.
ಆಗ ಮತ್ತೆ ಕಳೆದ ಪಂದ್ಯದಲ್ಲಿ ಹೆಲ್ಪ್ ಮಾಡಿದ್ದು ಕೂಡ ಅವರಿಗೆ ಒಳ್ಳೆ ಇದು ಆಯಿತು.
ಹಾಂ, ಹೆಲ್ಪ್ ಮಾಡಿದ್ವಿ.
Thank you very much sir ಇಬ್ಬರಿಗೂ ಇಷ್ಟೊತ್ತು ಕಾರ್ಯಕ್ರಮಕ್ಕೆ Join ಆಗಿದ್ದಕ್ಕೆ.
Thank you sir, thank you, thank you.
ಎಸ್ ಸರ್, ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ಅಂತೂ ಹೈ ವೋಲ್ಟೇಜ್ ಕದನ ಇರುತ್ತೆ. ಬೆಳಗ್ಗೆ ಅಫ್ಘಾನಿಸ್ತಾನ ಆ್ಯಂಡ್ ಸೌತ್ ಆಫ್ರಿಕಾ ವಿರುದ್ಧ ಎರಡು ಟೀಮ್. ಇನ್ನು ಸಂಜೆ ಆಗ್ತಾ ಇದ್ದಂಗೆ ಸಂಜೆ ಅಂತೂ ಒಂದು ಹೈ ವೋಲ್ಟೇಜ್ ಕದನ, ಯಾಕಂದ್ರೆ ಎರಡು ಟೀಮ್ ಸಖತ್ತಾಗಿದೆ. ಸೇಡಿಗೆ ಸೇಡು ನಡೀತಾ ಇರುವಂಥ ಟೀಮ್ ಅದು. ಯಾಕಂದ್ರೆ ಒಂದು ಒಳ್ಳೆಯ ಅವಕಾಶ ಭಾರತಕ್ಕೆ ಆ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ. ನೋಡೋಣ, ಕಾದು ನೋಡೋಣ ಯಾವ ರೀತಿಯಾಗಿ ಪ್ರದರ್ಶನ ಇರುತ್ತೆ ಅಂತೇಳಿ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.